ಯಾರೇನ್ ಕೊಡ
ಇಲ್ಲ, ರೈತರು ಇರ್ಬೇಕಲ್ಲ.
ಆನ್ ಐತಲ್ಲಪ್ಪ ಇದು? ಆನ್ ಐತಲ್ಲ ಇದು? ಆನ್ ಐತಲ್ಲಪ್ಪ?
ಹ್ಞೂ, ಆನ್ ಐತಿ. ಇದು ನೋಡಿ, ಆನ್ ಆಗೈತಿಲ್ಲ, ಇದಾಗೈತಲ್ಲ, ಆತ ಆನ್ ಆಗೈತಿ.
ಇಲ್ಲ ಬಾ.
ಆನ್ ಆಗೈತಾ?
ಹ್ಞೂ, ಇದು ಆನ್ ಆಗೈತಿ.
ಹ್ಞೂ
ಶುರು ಆಯ್ತಾ?
ಚಲೋ ಐತಲ್ಲಪ್ಪ ಇದು?
ಹ್ಞೂ
ನೋಡ್ಬಾರಪ್ಪ.
ಅದಿನ್ನೂ ಇಲ್ಲ, ಇನ್ನೂ ಇಲ್ಲ ತಗೋ, ಇದು ಆಗೈತಿ.
ಆಗೈತಲ್ಲ.
ಸ್ಟಾರ್ಟ್ ಐತೆ ಸರ್.
ಆ ಬಂಧುಗಳೇ ನಮಸ್ಕಾರ.
ಸರ್, ಟೈಮ್ ಏನು ಟೈಮ್ ಏನು ಬರಕುಂತಿಲ್ಲ, ಟೈಮ್ ಏನು ಬರಕುಂತಿಲ್ಲ.
ಇರ್ಲಿ ಇರ್ಲಿ,
ಸ್ಟಾರ್ಟ್ ಆಗೈತೆ.
ಆಫ್ ಮಾಡಿ.
ಚಲೋ ಆಗೈತೆ ಸರ್. ಹಾಂ, ಬಂತು ಬಂತು ಸರ್.
ಶುರು ಆಯ್ತು.
ಸೇಮ್ ಬಂದು.
ಆ ಬಂಧುಗಳೇ ನಮಸ್ಕಾರ. ನಾವಿವತ್ತು ರೈತ ಸಂಪರ್ಕ ಕೇಂದ್ರ ವೆಂಕಟಗಿರಿಯಲ್ಲಿ ಇದ್ದೀವಿ. ಇದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ವ್ಯಾಪ್ತಿಗೆ ಒಳಪಡುವಂತದ್ದು. ನಾವು ಒಂದು ಹತ್ತು ಹದಿನೈದು ನಿಮಿಷ ಮುಂಚೆ ಗಮನಿಸಿರ್ಬೋದು, ಆ ಬಸಪಟ್ಟಣದಲ್ಲಿ ಮಹಾತ್ಮ ಗಾಂಧೀಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ನಮ್ಮ ನಡೆ ರೈತ ಸಂಪರ್ಕ ಕೇಂದ್ರಗಳ ಕಡೆ ಅಥವಾ ನಮ್ಮ ನಡೆ ಸರ್ಕಾರಿ ಕಚೇರಿಗಳ ಕಡೆ ಅನ್ನುವಂತ ಅಭಿಯಾನಕ್ಕೆ ಚಾಲನೆ ನೀಡಿ ಇವತ್ತು ಈಗ ರೈತ ಸಂಪರ್ಕ ಕೇಂದ್ರ ವೆಂಕಟಗಿರಿಗೆ ಬಂದಿದ್ದೀವಿ. ಈಗ ವೆಂಕಟಗಿರಿಯ ರೈತ ಸಂಪರ್ಕ ಕೇಂದ್ರದ ವ್ಯವಸ್ಥೆ ಅವ್ಯವಸ್ಥೆಗಳ ಬಗ್ಗೆ ಒಂದೊಂದಾಗಿ ಪ್ರಶ್ನೆ ಮಾಡುವ ಮುಖಾಂತರ ಇಲ್ಲಿನ ಎಲ್ಲಾ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ಲೈವ್ ಮುಖಾಂತರ ತರ್ತಾ ಇದೀವಿ. ಈ ಸಂದರ್ಭದಲ್ಲಿ ನಾನು ಮುಂಚೆ ಪರಿಚಯ ಮಾಡಿಕೊಟ್ಟಿದ್ದೀನಿ, ಮತ್ತೆ ಪರಿಚಯ ಮಾಡಿಕೊಡೋದು ಬೇಡ. ನಮ್ಮ ಪಕ್ಷದ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದ್ದೀವಿ. ಈಗ ಒಂದೊಂದಾಗಿ ಪ್ರಶ್ನೆ ಮಾಡೋಣ.
ಹಿಡ್ಕೊಂಬರ್ರಿ, ಕಟ್ ಮಾಡ್ಬೇಡ್ರಿ.
ಲೈವ್ ಬರಪ್ಪ, ಇಲ್ಲಿ ಹತ್ರ ಬರ್ರಿ, ಬರ್ಬೋದ ಒಳಗಡೆ?
ಈ ಕಡೆ ಬಾಣ, ಒಳ ಬಾಣ.
ಇದು ರೈತ ಸಂಪರ್ಕ ಕೇಂದ್ರ ಅಲ್ಲ, ಇದೇ ಆಫೀಸ್, ಕಚೇರಿ, ಮುಖ್ಯ ಕಚೇರಿ ಇದು.
ಗಲ್ಗಲ್ ಇಟ್ಕೊ.
ಇಲ್ಲೇ ಎಲ್ಲ ಸಿಬ್ಬಂದಿಗಳು, ಆಡಳಿತಾಧಿಕಾರಿಗಳು, ಕಾರ್ಯನಿರ್ವಾಹಕರೆಲ್ಲ ಇರುವಂತದ್ದು ಇದೇ ಕಚೇರಿ ಅಲ್ವಾ? ಓಕೆ, ಈಗ ನಾವು ಕೆ ಆರ್ ಎಸ್ ಪಕ್ಷದಿಂದ ಇಲ್ಲಿ ಎ ಒ ಬಿಟ್ರೆ ಯಾರು ಇನ್ಚಾರ್ಜ್?
ಸರ್ ಏ ಸರ್ ಮಂಡೇನೇ ಹೋಗಿದ್ದಾರೆ
ಈಗ ಎ ಓದವ್ರು ಎಷ್ಟು ದಿನ ಆಯ್ತು ಹೋಗಿ? ಸೋಮವಾರ ಹೋಗಿದ್ದಾರೆ. ಯಾವಾಗ ಬರ್ತಾರೆ ಮೇಡಮ್?
ಸರ್. ಈಗ ಮತ್ತೆ ಸೋಮವಾರನೇ ಬರ್ತಾರೆ
ಒಂದು ವಾರ ಚೆನ್ನೈಗೆ ಹೋಗಿದ್ದಾರೆ. ಏನು ಟ್ರೈನಿಂಗ್ ಅಂತ ಹೇಳಿದ್ದಾರೆ?
ಟ್ರೈನಿಂಗ್ ಡಿಪಾರ್ಟ್ಮೆಂಟಿಂದು ಟ್ರೈನಿಂಗ್
ಅವ್ರಿಗೆ ಅಲ್ಲಿಂದಾನೇ ಆರ್ಡರ್ ಆಗುತ್ತೆ, ಅಲ್ಲಿಂದಾನೇ ಹೋಗಿದ್ದಾರೆ.
ಹಾಂ.
ಹೋಗಿದ್ದಾರೆ
ಈಗ ಅವರು ಒಂದು ವಾರ ಇಲ್ಲಿ ಇಲ್ಲಲ್ಲ ಮೇಡಮ್. ಇಲ್ಲಿ ಯಾರಾದ್ರೂ ನಮ್ಮ ಥರವ್ರು ಬಂದ್ರೆ ಅಥವಾ ರೈತರುಗಳು ಬಂದ್ರೆ, ಏನಾದ್ರು ಸಮಸ್ಯೆ ಅಂತ ಬಂದ್ರೆ ಅವ್ರಿಗೆ ಕೂರಿಸಿ ನಿಲ್ಲಿಸಿ ಅಥವಾ ಮಾಹಿತಿ ಕೊಡೋರು ಯಾರು ಅಂತ?
ಸರ್. ನಾವೇ ಕೊಟ್ಟಿರ್ತೀವಿ ಸರ್ ಹೆಚ್ಚಿನ ಮಾಹಿತಿ.
ಯಾರು ನೇಮಕ ಆಗಿಲ್ಲ ಅಂದ್ರೆ ನಾನು ಇಲ್ದಾಗ ನೀವು ನೋಡ್ಕೊಳ್ಳಿ ಅಂತ ಹೇಳಿ ಇನ್ಚಾರ್ಜ್ ಯಾರು ಕೊಟ್ಟಿಲ್ಲ?
ಅಂದರೆ ಅಂದರೆ ಈಗ ಏಳು ದಿನ ಏಳು ದಿನ ಮಟ್ಟಿಗೆ ಇರುತ್ತಲ್ಲ ಸರ್, ಹಂಗಾಗಿ ಚಾರ್ಜ್ ಕೊಡ್ಲಿಕ್ಕೆ ಹಾಂ ಹಂಗೆ ಬರ
ಅದೇ ಈಗ ತಾತ್ಕಾಲಿಕ ಚಾರ್ಜ್ ಆಯ್ತು. ಈಗ ಎ ಒ ಕೆಳಗಡೆ ಬರುವಂತ ಅಧಿಕಾರಿಗಳು ಯಾರು ಹಂತ ಹಂತವಾಗಿ ಎಲ್ಲರೂ ನೀವು
ಇನ್ನೂ ಯಾರೂ ಅಪಾಯಿಂಟ್ ಆಗಿಲ್ಲ ಸರ್. ಇನ್ನು ಡಬಲ್ ಏವಾಗಳು ಇನ್ನೂ ಯಾರು ಅಪಾಯಿಂಟ್ ಆಗಿಲ್ಲ.
ರೀ. ಈಗ ಮತ್ತೆ ನೋಟಿಫಿಕೇಶನ್ ಏನು ಬಿಟ್ಟಿದಾರಲ್ಲ ಗೌರ್ಮೆಂಟ್, ಅವಾಗ ಮತ್ತೆ ಬಂದರೆ
ಈಗ ನಮಗೆ ನಾವು ಕೇಳುವಂತ ಪ್ರಶ್ನೆಗಳಿಗೆ ನೀವು ಮಾಹಿತಿ ಕೊಡ್ತೀರಾ ಅಥವಾ ಯಾರು ಬೇರೆ ಯಾರು ಕೊಡ್ತಾರ?
ಸರ್ ಈಗ ಸರ್ ಸರ್ ಈಗ ನಾನು ಫೋನ್ ಹಚ್ಕೊಡ್ತೀನಿ ಸರ್.
ಅಲ್ಲಲ್ಲ, ನಾವು ಫೋನಲ್ಲಿ ಕೇಳುವಂತದ್ದಲ್ಲ. ಈಗ ನಿಮಗೆ ಎಷ್ಟು ಗೊತ್ತಿದೆ ಅಷ್ಟು ಕೊಡಿ. ಅದಕ್ಕೆ ಕೇಳಿದೆ, ಯೋ ಅಂತಂದ್ಮೇಲೆ ಕಂಪ್ಯೂಟರ್ ಆಪರೇಟರ್ ಯಾರೀಗ? ನೀವೇನಾ?
ನಾವು ಅಕೌಂಟೆಂಟ್ ಸರ್.
ಅಕೌಂಟೆಂಟಾ? ಆಮೇಲೆ ಅವ್ರ ಕೆಳಗಡೆ ಬರುವಂತವ್ರು?
ಎಲ್ಲ ಅವರು ಆತ್ಮ ಸಿಬ್ಬಂದಿ ಸರ್.
ಹಾ,
ಇವರು ಕೃಷಿ ಸಂಜೀವಿನಿ ಡ್ರೈವರು, ನಾನು ಅಕೌಂಟೆಂಟ್.
ಡ್ರೈವರು. ನೀವೇ ಅಕೌಂಟೆಂಟ್ ಅಲ್ವಾ? ಈಗ ನೀವೇ ಮುಖ್ಯಸ್ಥರಿಗೆ ಸದ್ಯಕ್ಕೆ ಅಲ್ಲ, ಮತ್ತೆ ಅಫಿಷಿಯಲ್ ಆಗಿ ಅಂತಂದ್ರೆ ಸರ್ಕಾರದ ನೀವು ಗೌರ್ಮೆಂಟ್ ಅಪಾಯಿಂಟೆಡ್ ಅಲ್ಲ, ಮತ್ತೆ ಬೇಸಿಕ್ ಎಲ್ಲರೂ ಬೇಕು.
ಹಂಗೆ ಬರಲ್ಲ ಸರ್. ಅಲ್ಲ ಸರ್, ಕಾಂಟ್ರಾಕ್ಟ್ ಬೇಸಿಸ್ ಎಲ್ಲರೂ ನಾವು ಕಾಂಟ್ರಾಕ್ಟ್
ಆಯ್ತು, ಈಗ ನೀವೇ ಮಾಹಿತಿ ಕೊಡಿ. ನಮಸ್ಕಾರ, ನಾನು ನಿರುಪಾದಿ ಹೋಮರ್ಸಿ ಅಂತ KRS ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ಮತ್ತೆ ನಮ್ಮ ಇನ್ನೊಬ್ಬ ರಾಜ್ಯ ಕಾರ್ಯದರ್ಶಿ ಕನಕಪ್ಪ ಉಡೇಜಾಲಿ ಅಂತೇಳಿ ನಮ್ಮ ಪಕ್ಷದೆಲ್ಲ ಇವರೆಲ್ಲ ಮುಖಂಡರು, ಪದಾಧಿಕಾರಿಗಳಿದ್ದೀವಿ. ಈಗ ನಾವು ಗಂಗಾವತಿ ತಾಲೂಕಲ್ಲಿ ನಮ್ಮ ನಡೆಯ ರೈತ ಸಂಪರ್ಕ ಕೇಂದ್ರಗಳ ಕಡೆ ಅಂತೇಳಿ ಒಂದು ಅಭಿಯಾನ ಮಾಡ್ತಾ ಇದೀವಿ. ಅಭಿಯಾನದ ಉದ್ದೇಶ ಏನಂತಂದ್ರೆ, ಇವತ್ತು ರೈತರಿಗೆ ಏನು ಮುಂಗಾರು ಬಿತ್ತನೆ ಕಾರ್ಯ ಆರಂಭ ಆಗಿದೆ, ರೈತರಿಗೆ ನೂರಾರು ಕಷ್ಟಗಳು ಸಮಸ್ಯೆಗಳು ಎದುರಾಗ್ತಾ ಇದಾವೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬರುವಂತ ಯೋಜನೆಗಳು, ಸರ್ಕಾರದ ಸೇವೆ ಸೌಲಭ್ಯಗಳು ಬಡವರಿಗೆ ನಮ್ಮ ರೈತ ಸಂಪರ್ಕ ಕೇಂದ್ರದಿಂದ ಏನೆಲ್ಲ ಸಿಗ್ತಾ ಇದೆ, ಯಾವ ರೀತಿಯ ಸಿಗ್ತಾ ಇದೆ, ಅಧಿಕಾರಿಗಳ ಕೈಗೆ ಸಿಗ್ತಾ ಇಲ್ವೋ ಅನ್ನುವಂಥದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿ ಏನ್ ಸೇವೆ ಸೌಲಭ್ಯಗಳು ಸಿಗ್ತಾ ಇವೆ ಅನ್ನುವಂಥದ್ದನ್ನ ರಾಜ್ಯದ ಜನರಿಗೆ ತೋರಿಸಬೇಕು, ರೈತರ ಪರವಾಗಿ ಕೆಲಸ ಮಾಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ನಾವೆಲ್ಲರೂ ಬಂದಿದ್ದೀವಿ. ಈಗ ನಾನು
ಸರ್. ಈಗ ನಾನು ನನ್ನ ನನ್ನ ಮಾತ್ರ ನಾನು
ಈಗ ಮೇಡಮ್ ನಾವು ಕೇಳೋದಿಷ್ಟೇ, ನಿಮ್ಮಿಂದ ಆಗುತ್ತಾ ಆಗಲ್ಲ? ನಾವು ಕೇಳುವಂತ ನಾವೇನೋ ಬೇರೆ ಬೇರೆ ಕೇಳ್ತಾ ಇಲ್ಲ, ನಿಮ್ಮ ಕಚೇರಿಯ ಸಮಸ್ಯೆಗಳು, ನಿಮ್ಮ ಕಚೇರಿಯಲ್ಲಿರ್ತಕ್ಕಂಥ ವ್ಯವಸ್ಥೆಗಳ ಬಗ್ಗೆ ಕೇಳ್ತೀವಿ ಪ್ರಶ್ನೆ. ನಾವೇ ನಿಮ್ಮ ಪರ್ಸನಲ್ ಆಗಿ ಕೇಳಲ್ಲ, ನಿಮ್ಮ ವೈಯಕ್ತಿಕವಾಗಿ ಏನು ಕೇಳಲ್ಲ. ಅದಕ್ಕೆ ನಾ ಕೇಳಿದ್ದು, ನೀವು ಕೊಡ್ತೀರಾ ಅಥವಾ ಇನ್ನೊಬ್ರು ಕೊಡ್ತಾರಾ ಇನ್ನೊಬ್ರು ಕೊಡ್ತಾರಾ ಅಂತ ಏನಿಲ್ಲ. ನಾವು ಕೇಳದಿಷ್ಟೇ, ನಿಮ್ಮ ಕಚೇರಿಯ ವ್ಯವಸ್ಥೆ ಹಾಗೂ ಕಾರ್ಯವೈಖರಿಯ ಬಗ್ಗೆ ಕೆಳಗಿನಂತ ಕೆಳಗಿನಂತೆ ಗುರುತಿಸಿರುವ ಅವ್ಯವಸ್ಥೆಗಳು ಅಥವಾ ಲೋಪದೋಷಗಳ ಸರಿಪಡಿಸಿ ಸಾರ್ವಜನಿಕರಿಗೆ ಉತ್ತಮ ಸೇವೆಗಳನ್ನ ಒದಗಿಸಿಕೊಡ್ಬೇಕಂತ ಮನವಿ ಮಾಡಕ್ ಬಂದಿದ್ದೀವಿ. ಏನು ಮನವಿ ಅಂತಂದ್ರೆ, ಸಾರ್ವಜನಿಕರಿಗೆ ನಿಮ್ಮ ಕಚೇರಿಯಲ್ಲಿ ಲಭ್ಯ ಇರುವ ಸೇವಾ ಪಟ್ಟಿಯನ್ನ ಕಚೇರಿಯ ಆವರಣದ ಮುಂಭಾಗದಲ್ಲಿ ಪ್ರದರ್ಶಿಸಿಲ್ಲ. ಐತೆನಾ? ನಿಮ್ಮ ಕಚೇರಿಯಲ್ಲಿ ಈಗ ರೈತ ಸಂಪರ್ಕ ಕೇಂದ್ರದಲ್ಲಿ ಐತಲ್ಲ, ಏನೆಲ್ಲ ಸೇವೆ ಸೌಲಭ್ಯಗಳು ಕೊಡ್ತೀರಿ ಅನ್ನೋದು ಏನದು ಕಚೇರಿ ಆವರಣ ಮುಂಭಾಗದಲ್ಲಿ ಪ್ರದರ್ಶಿಸಿಲ್ಲ ಅಂತ ಮಾಡಿದೀರಾ ನೀವು?
ಪ್ರದರ್ಶಿಸಲ್ಲ ಸರ್, ಇನ್ನು ಮುಂದೆ ಮತ್ತೆ ಮಾಡಲಿಲ್ಲ.
ಅಂದ್ರೆ ನೀವು ಮಾಡಲಿಲ್ಲ ಅಂತ ಅರ್ಥ.
ಅಲ್ಲ, ಇದಾವೆ ಸರ್, ಈಗ ರೇಟ್ ರೇಟ್ ಬೋರ್ಡ್ಸ್ ಅಂತೂ ಇದಾವೆ.
ಹಾ ಮೇಡಮ್,
ಅವನ್ನೀಗ ಇಲ್ಲಿ ಹೊರಗಡೆ ಇಟ್ಟಿಲ್ಲ, ಈಗ ಇಡ್ತೀವಿ ಸರ್.
ಇಡ್ತೀರಲ್ವಾ? ಈಗ ಅದಕ್ಕೇನೆ ನಾನು ಹೇಳಿ ಅಂದ್ರೆ, ಈಗ ನಿಮ್ಮ ರೈತ ಸಂಪರ್ಕ ಕೇಂದ್ರದ ಒಬ್ಬನೇ ಒಬ್ಬ ಎ ಮಾತ್ರ ಚೆನ್ನೈಗೆ ಹೋಗಿದಾರ ಅಥವಾ ತಾಲೂಕಿನಾದ್ಯಂತ ಎಲ್ಲ ಎ ಅವರು ಹೋಗಿದಾರ?
ಸರ್, ಅದು ಈಗ ನಮ್ಮ ತಾಲೂಕಿಂದ ಒಬ್ಬರನ್ನ ಹಾಕಿರ್ಬೋದು ಸರ್ ಮೋಸ್ಟ್ಲಿ.
ಹೌದಾ? ಓಕೆ. ಇಲ್ಲಿ ಈಗ ಒಂದೇ ಪ್ರಶ್ನೆ ಐತಲ್ಲ, ಈಗ ನೀವು ಹಾಕಿಲ್ಲಲ್ವ ಮೇಡಮ್ ಇದನ್ನ?
ಅಲ್ಲ ಸರ್, ತಡ್ರಿ ಸರ್, ನಾನು ಸರಿಗೆ ಹಚ್ಕೊಡ್ತೀನಿ ಸರ್, ಅವರು
ಇಲ್ಲ ಇಲ್ಲ, ಪರವಾಗಿಲ್ಲ ಮೇಡಮ್, ಮಾತಾಡಿ.
ಇಲ್ಲ ಮೇಡಮ್, ಇದೇನ್ ದೊಡ್ಡ ಸಮಸ್ಯೆ ಅಲ್ಲ.
ಅದಕ್ಕೆ ಫೋನೇ ಮಾತಾಡೋಣ ಹೇಳ್ರಿ.
ಅಲ್ಲ ಸರ್, ನಾನು
ನಾವ್ ನಿಮಗೆ ಏನು ಬಿಡ್
ಹಾಂ,
ದಾರಿನೂ ಅಲ್ಲ, ಏನಲ್ಲ ಸರ್.
ನೀವು ಐತಾ ಇಲ್ಲ ಈಗ ಹೇಳಿದ್ರಲ್ಲ ಪ್ರಶ್ನೆ, ಈಗ ಸಂಪರ್ಕ ಏನದು ಸೇವೆಗಳ ಪಟ್ಟಿಯನ್ನ ಪ್ರದರ್ಶಿಸಿಲ್ಲ.
ಅಲ್ಲ ಸರ್, ಒಂದೇ ನನ್ನ ಪರ್ಸನಲ್ ರಿಕ್ವೆಸ್ಟ್ ಸರ್.
ಮಾತಾಡಿ, ತೊಂದರೆ ಇಲ್ಲ, ಮಾತಾಡಿ. ಅವ್ರು ಕೇಳಿ, ಅವ್ರು ಕೇಳಿ.
ಅಲ್ಲ ಸರ್, ನಿಮ್ಮ ನೀವು ಹೇಳ್ಕೊ ಹಚ್ಕೊಡ್ತೀನಿ ಸರ್, ಮಾತಾಡಿ.
ಅಲ್ಲಲ್ಲ, ಅವರಿಗೆ ಇವೆಲ್ಲ ಪ್ರಶ್ನೆಗಳು ಸುಮಾರು ಇಪ್ಪತ್ತು ಇಪ್ಪತ್ತೈದು ಅಂಶಗಳಿದೆ, ಅವರಲ್ಲಿ ಫೋನಲ್ಲಿ ಮಾತಾಡಕ್ಕಾಗಲ್ಲ, ಐದು ಹತ್ತು ನಿಮಿಷ ಆಗಲ್ಲ.
ನಾನು ಅಷ್ಟು ಇಲ್ಲ ಸರ್, ಮಾತಾಡ್ತಾರೆ.
ಅದಕ್ಕೆ ಈಗ ನೀವು ಸಿಬ್ಬಂದಿಗಳಿದ್ರಲ್ಲ, ನಿಮ್ಮನ್ನೇ ಪ್ರಶ್ನೆ ಮಾಡೋಣ ಅಂತ ಅಷ್ಟೇ ಮೇಡಮ್.
ಅಲ್ವಾ?
ದೊಡ್ಡವರೆಲ್ಲ ನೀವು ಈ ಸಮಸ್ಯೆಗಳು ನಿಮಗೊಂದು ಕೊಡ್ತೀವಿ,
ಅದಕ್ಕೆ ಕೊಡೋದ ನೀವು ಬಂದಲ್ರಿ ಬಂದಲ್ಲ
ದೊಡ್ಡವರಿಲ್ಲ ಅಂತಂದ್ರೆ ನಮಗೆ ಸೇವೆ ಕೊಡೋಕ್ಕಾಗಲ್ವಾ ನೀವು?
ಸರ್ ಹಚ್ಕೊಡ್ರಿ ಮೇಡಮ್.
ಸರ್ ಸರ್ ಆ ಸರ್ ಬಂದಿದ್ದಾರೆ ಸರ್.
ಮಾತಾಡಿ ಮಾತಾಡಿ ಮಾತಾಡಿ.
ಅಂದ್ರೆ ಆ ಸರ್ ಬಂದಿದ್ದಾರೆ ಅಂತಂದ್ರೆ ನಾವು ಬರೋದ್ ಮುಂಚೆ ನಿಮ್ಗೆ ಗೊತ್ತಿತ್ತಾ?
ಅಂದ್ರೆ ಏ ಅಲ್ಲ ಸರ್,
ಅಲ್ಲ, ಈಗ ಆ ಸರ್ ಅಂದ್ರೆ ಏನಂತ ಕೊಡ್ತೀರಾ?
ಸರ್ ನಾನು ಸರ್ಗಳು ಬಂದಿದ್ದಾರೆ ಅನ್ಲಿಕ್ಕೆ ಹೋಗಿ ಆ ಟೈಪ್ ಹೇಳಾರ ಸರ್ ನನಗೆ.
ಸರ್ ನಮಸ್ಕಾರ ಸರ್, ನಾನು ನಿರುಪಾದಿ ಕೆ ಗೋಮರ್ಸಿ ಅಂತ KRS ಪಕ್ಷದ ರಾಜ್ಯ ಕಾರ್ಯದರ್ಶಿ ಸರ್. ಏನಿಲ್ಲ, ನಾವು ಒಂದು ಅಭಿಯಾನ ಮಾಡ್ತಾ ಇದೀವಿ, ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಸಾರ್ವಜನಿಕರಿಗೆ ಏನೆಲ್ಲ ಸೇವೆ ಸೌಲಭ್ಯಗಳು ಕೊಡ್ತಾ ಇದೆ ರೈತ ಸಂಪರ್ಕ ಕೇಂದ್ರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೇವೆ ಸೌಲಭ್ಯಗಳು ಯಾವ ರೀತಿಯಾಗಿ ಜನರಿಗೆ ತಲುಪ್ತಾ ಇದೆ ಅನ್ನೋದನ್ನ ಒಂದು ಅಭಿಯಾನದ ರೂಪದಲ್ಲಿ ಬಂದು ಭೇಟಿ ಮಾಡಿ ಇಲ್ಲಿ ಏನೆಲ್ಲ ವ್ಯವಸ್ಥೆಗಳು ಅವ್ಯವಸ್ಥೆಗಳು ಇದಾವೆ ಅನ್ನುವಂಥದ್ದನ್ನ ಒಂದು ಪಟ್ಟಿ ಮಾಡಿ ನಿಮಗೆ ಮತ್ತೆ ನಿಮಗೇನೆ ಇಲ್ಲಿ ಏನಾದ್ರೂ ತಪ್ಪುಗಳಿದ್ರೆ ಅಥವಾ ಅವ್ಯವಸ್ಥೆಗಳಿದ್ರೆ ಸರಿಪಡಿಸಿ ಅಂತೇಳಿ ನಿಮಗೆ ಕೊಡೋಣ ಅಂತ ಬಂದಿದ್ದೀವಿ. ಸುಮಾರು ನಾವು ಒಂದು ಹದಿನೈದರಿಂದ ಇಪ್ಪತ್ತು ಜನ ಇದೀವಿ ಸರ್. ಅದಕ್ಕೆ ಮೇಡಮ್ ಅವ್ರ ನಿಮ್ಮ ಹೆಸರು ಮೇಡಮ್?
ಸರ್ ಸರ್ ಅಲ್ಲ.
ಸರೋಜ ಮೇಡಮ್ ಇದ್ರು. ಅದಕ್ಕೆ ಅದು ಏನಿಲ್ಲ, ನಿಮ್ಮ ಈಗ ರೈತ ಸಂಪರ್ಕ ಕೇಂದ್ರದಲ್ಲಿ ಏನೆಲ್ಲ ಇದಾವೆ ಅಂತ ಹಂಗೆ ಸಣ್ಣ ಪುಟ್ಟ ಪ್ರಶ್ನೆ ಮಾಡ್ತಾ ಇದೀವಿ. ಅದಕ್ಕೆ ನಿಮಗೆ ಇಲ್ಲ ಸರ್, ನಾನು ವ್ಯವಸಾಯಕ್ಕೆ ಹಚ್ಕೊಡ್ತೀನಿ ಅಂತ ಹೇಳಿದ್ರು. ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್, ಕ್ಷಮಿಸಿ.
ಫೋನ್ ಬರೋ.
ಕೃಷಿ ಅಧಿಕಾರಿ ಅಲ್ವಾ? ಅದೇ ಸರ್, ಈಗ ಮೇಡಮ್ ಅವ್ರು ಹೇಳಿದ್ರು, ಈಗ ನಾವು ಅದನ್ನೇ ಒಂದು ಹತ್ತು ಹದಿನೈದು ಪಾಯಿಂಟ್ಗಳಿದಾವೆ, ಅದನ್ನೇ ನಾವು ಕೇಳ್ತೀವಿ. ಆ ಇಲ್ಲಿ ಏನೆಲ್ಲ ಸೌಲಭ್ಯ ಸೌಲಭ್ಯಗಳು ಕೊಡ್ತಾ ಇದ್ರಿ, ಅದು ನಾವು ಪ್ರಶ್ನೆ ಮಾಡಿದಂತ ಸರಿ ಇದ್ರೆ ಸರಿ ಅಂತ ಬರಿತೀವಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಬರಿತೀವಿ. ಅದನ್ನ ಆದಷ್ಟು ಬೇಗ ನೀವು ಸರಿ ದಾರಿಗೆ ತರುವಂತ ಅಥವಾ ಸರಿಪಡಿಸುವಂತ ಕೆಲಸವನ್ನ ಮಾಡ್ಬೇಕಾಗುತ್ತೆ ಸರ್. ನೀವು ಒಂದು ಐದು ನಿಮಿಷ ಹಂಗೆ ಲೈನ್ ಲೈನ್ ಲೈವ್ ಅಲ್ಲಿ ಸಾರಿ ಲೈನ್ ಅಲ್ಲಿ ಇದ್ರೆ ಹಂಗೆ ಮಾತಾಡ್ತಾ ಹೋಗಿ, ನಾ ಪ್ರಶ್ನೆ ಕೇಳ್ತಾ ಹೋಗ್ತೀನಿ, ಮೇಡಮ್ ಕೂಡ ಉತ್ತರ ಕೊಡ್ತಾರೆ ಸರ್. ಈಗ ಅದೇ ನಿಮ್ಮ ಕಚೇರಿಯ ಅವ್ಯವಸ್ಥೆ ಹಾಗೂ ಕಾರ್ಯವೈಖರಿ ಬಗ್ಗೆ ನಾವು ಗುರುತಿಸುವ ಅವ್ಯವಸ್ಥೆಗಳು ಅಥವಾ ಲೋಪದೋಷಗಳನ್ನ ಸರಿಪಡಿಸಿ ಸಾರ್ವಜನಿಕರಿಗೆ ಉತ್ತಮ ಸೇವೆಗಳನ್ನು ಒದಗಿಸಿಕೊಳ್ಳಿಕ್ಕೆ ಮನವಿ ಮಾಡ್ತಾ ಇದೀವಿ. ಒಂದನೇ ಅಂಶ ಪ್ರಶ್ನೆ ಏನಂದ್ರೆ, ಸಾರ್ವಜನಿಕರಿಗೆ ನಿಮ್ಮ ಕಚೇರಿಯಲ್ಲಿ ಲಭ್ಯ ಇರುವ ಸೇವೆಗಳ ಪಟ್ಟಿಯನ್ನ ಕಚೇರಿಯ ಆವರಣ ಮುಂಭಾಗದಲ್ಲಿ ಪ್ರದರ್ಶಿಸಿಲ್ಲ. ಹಾಕಿದ್ದೀರಾ, ಪ್ರದರ್ಶಿಸಿದ್ದೀರಾ? ಏನೆಲ್ಲ ಸೇವೆ ಸೌಲಭ್ಯ ಕೊಡ್ತೀರಾ ಅನ್ನೋದು
ಹಾಂ ಸರ್, ಇದೆ ಸರ್. ನಮ್ಮ ನಮ್ಮ ಕೃಷಿ ಇಲಾಖೆಯಿಂದ ಕೃಷಿ ಇಲಾಖೆಯಿಂದ ಏನೇನು ಕೊಡ್ತಾ ಇದೆ ಅಂತ ಒಂದು ಬ್ಯಾನರ್ ಇದೆ.
ಎಲ್ಲಿದೆ? ಹಾ, ಆ ಬ್ಯಾನರ್ ಹಾಕಿದ್ದೀರಾ?
ಎಲ್ಲಿದೆ?
ಹಾಂ.
ಹೊರಗಡೆ ಇದೆ ಅಂತ ಹೇಳಿದ್ರು ಸರ್.
ಅದಕ್ಕೆ ಅದನ್ನೇ ಈಗ ನೀ ಇದೇ ಪ್ರಶ್ನೆನ ಮೇಡಮ್ ಅನ್ನು ಕೇಳಿದ್ರೆ ಅವ್ರು ಹೌದು ಸರ್ ಇಲ್ಲಿದೆ ನೋಡಿ ಅಂತ ಹೇಳ್ಬಿಟ್ರೆ ಅಷ್ಟೇ ಸಾಕು ಸರ್. ನಿಮಗೆ ಪ್ರಶ್ನೆ ಮಾಡುವಂತ ನಿಮ್ಮಲ್ಲಿ.
ಇಲ್ಲ ಇಲ್ಲ, ಒಂದು ವಿಚಾರ ಹೇಳ್ತೀನಿ ನೋಡಿ ಸರ್ ನಿಮಗೆ.
ಹಾ ಸರ್,
ಸ್ವಲ್ಪ ಅವ್ರು ಎದುರು ಟೆನ್ಷನ್ ತಗೊಳ್ಬೇಡ.
ಎದುರ್ತಾರೆ. ಇಲ್ಲ ಇಲ್ಲ, ನಾವೇನು ಇಲ್ಲ, ಅದೇನಿಲ್ಲ. ಆಯ್ತು ಸರ್. ಎರಡನೇ ಪ್ರಶ್ನೆ, ಸಕಾಲ ಕಾಯ್ದೆಯಡಿ ಲಭ್ಯ ಇರುವ ಸೇವೆಗಳ ಪಟ್ಟಿ ಕಚೇರಿಯ ಪ್ರವೇಶದ್ವಾರದಲ್ಲಿ, ಆವರಣದಲ್ಲಿ ಅಥವಾ ಪ್ರದರ್ಶಿಸಿಲ್ಲ ಅಂತ ಇದೆ. ಸಕಾಲದಲ್ಲಿ ಏನೆಲ್ಲ ಸೇವೆ ಸೌಲಭ್ಯಗಳು ಸಿಗುತ್ತೆ, ಎಲ್ಲಿ ಹಾಕಿದಿರಿ?
ಇಲ್ಲ, ಸರ್ಕಾರದಲ್ಲಿ ಕೊಡುವಂಥದ್ದು ನಮ್ಮ ಇಲಾಖೆಯಿಂದ ಒಂದು ಸೌಲಭ್ಯ.
ಒಂದೊಂದು ಪಾಯಿಂಟ್ ಮಾಡ್ತಾರೆ, ಇದ್ರೆ ಎಸ್, ಇಲ್ಲ ಅಂದ್ರೆ ಕಟ್ ಹಾಕು.
ನೆಕ್ಸ್ಟ್ ಯಾವ ಯಾವುದಕ್ಕೆ ಇಲ್ಲ ಅಂತ ಯಾವ್ದಾಗೈತಿ ಇವಾಗ?
ಹಾ ಸರ್, ಸಕಾಲದಲ್ಲಿ ಕೊಡುವಂತದ್ದು
ಇದು
ಇದೆ
ಕೊಡ್ತಾ ಇದ್ದೀರಿ. ಎಲ್ಲಿ ಪ್ರದರ್ಶಿಸಿರಿ ಅದು?
ಇಲ್ಲ ಸರ್, ಅದು ಪ್ರದರ್ಶನ ಮಾಡಿಲ್ಲ ಸರ್.
ಒಪ್ಕೋತೀರಿ, ಅದು ತಪ್ಪಲ್ವಾ? ಒಂದು ಸರ್ಕಾರಿ ಕಚೇರಿ ಅಲ್ವಾ ಇದು? ಏನು ಪ್ರೈವೇಟಾ ಅಥವಾ ಗೌರ್ಮೆಂಟಾ ಸರ್ ಇದು?
ಇಲ್ಲ, ಮಾಡಿಲ್ಲ, ಇಲ್ಲ.
ಒಂದೇದು ಕರೆಕ್ಟ್ ಹಾಕು, ಎರಡನೇ ತಪ್ಪು.
ಇಲ್ಲ, ಹಾಕಿಲ್ಲ.
ಹಾ, ಅದೇ ಈಗ ನಾವು ಅದನ್ನೇ ಇದನ್ನೇ ಪ್ರಶ್ನೆ ಮಾಡ್ತಾ ಇದ್ದೀವಿ, ಈಗ ಇಲ್ಲ ಅಲ್ವಾ? ಅದನ್ನ ಸರಿಪಡಿಸ್ಬೇಕು ಸರ್.
ಮೂರನೇ ಕ್ವಶನ್ ಏನು?
ಹಾ, ಮೂರನೇ ಪ್ರಶ್ನೆ.
ಒಂದು ನಿಮಿಷ, ಮೂರನೇ ಪ್ರಶ್ನೆ.
ಮೂರನೇ ಪ್ರಶ್ನೆ, ನೌಕರರ ಲಂಚ ಬೇಡಿಕೆ ಅಥವಾ ಕರ್ತವ್ಯ ಲೋಪದ ವಿರುದ್ಧ ಸಾರ್ವಜನಿಕರು ದೂರು ನೀಡಲು ಬೇಕಾದ ಭ್ರಷ್ಟಾಚಾರ ನಿಗ್ರಹ ದಳ ಅಥವಾ ಲೋಕಾಯುಕ್ತದ ಸಂಪರ್ಕ ಮಾಹಿತಿ ಪ- ಫಲಕಗಳನ್ನ ಕಚೇರಿ ಆವರಣದಲ್ಲಿ ಪ್ರದರ್ಶಿಸಿಲ್ಲ. ಇದೇನಾ ಸರ್ ಹಾಕಿದ್ದೀರಾ ಎಲ್ಲಾದ್ರೂ?
ಪ್ರದರ್ಶನ ಮಾಡಿ ಸರ್, ಮೊನ್ನೆ ರೀಸೆಂಟ್ ಪೇಂಟ್ ಮಾಡಿ ಕ್ಲೋಸ್ ಆಗಿದೆ ಸರ್. ಇನ್ನೊಂದ್ಸರಿ ಬರುತ್ತೆ ಸರ್.
ಎಷ್ಟು ದಿನ ಆಯ್ತು ಸರ್ ಪೇಂಟ್ ಆಗಿದೆ? ಏನೋ ಮ- ಮೊನ್ನೆ ನಿನ್ನೆ ಇಲ್ದ ಮೊನ್ನೆ ಮಾಡಿದ್ರ ಅಥವಾ ವಾರದಿಂದ ಮಾಡಿದ್ರ?
ಒಂದು ವಾರದಿಂದ ಏನಾಗುತ್ತೆ
ನೋಡಿ, ಇದು ನೋಡಿ ಸರ್, ಇದು ನಿಮ್ಗೆ ಅದು ಬೋರ್ಡ್ ಇರುತ್ತೆ, ನಿಮ್ ಸರ್ಕಾರನೇ ಕೊಟ್ಟಿರುತ್ತೆ, ನಿಮ್ ಮನೆಯಿಂದ ತರುವಂತದ್ದಲ್ಲ. ಮೂರನೇದು ಹಾಕಿಲ್ಲ.
ಮೂರನೇದು ಹಾಕಿಲ್ಲ.
ಓಕೆ. ನಾಲ್ಕನೇ ಅಂಶ ಏನಂದ್ರೆ ವಿವಿಧ ವಿಭಾಗಗಳ ಕೊಠಡಿಗಳಿಗೆ ನಾಮಫಲಕ ಇಲ್ಲ. ಅಂದ್ರೆ ಈಗ ನಿಮ್ಮ ಮುಖ್ಯ ಕಚೇರಿಗೆ ಆಯ್ತಾ ನಾಮಫಲಕ? ಇದು ಅಧ್ಯಕ್ಷರದು, ಎಒದು, ಕೃಷಿ ಅಧಿಕಾರಿದು, ಉಪ ಕೃಷಿ ಅಧಿಕಾರಿದು, ಅಥವಾ ಕಂಪ್ಯೂಟರ್ ಅಟೆ ಏನೋ ಅಕೌಂಟೆಂಟ್ದು, ಕಂಪ್ಯೂಟರ್ ಆಪರೇಟರ್ದು ಅಂತ ಹೇಳಿ ವಿಭಾಗದ ಒಂದು ಇದು ಇರ್ತಲ್ಲ ನಾಮಫಲಕ. ಅಲ್ಲ ಸರ್, ಟೇಬಲ್ ಅಲ್ಲಿ ಕೂಡ್ತಾರೆ, ಅಲ್ಲಿ ಮುಂದೆ ಗೋಡೆ ಇದೆಯಲ್ಲ, ಅಲ್ಲಿ ಹಾಕ್ಬೋದಲ್ಲ. ಅಕೌಂಟೆಂಟ್ ಶ್ರೀಮತಿ ಗಿರಿಜಾ, ಆ? ಸರೋಜ, ಇನ್ನೊಬ್ರು ಇದಾರೆ, ಅವ್ರಿಗೆ ಅವ್ರ ಟೇಬಲ್ ಮೇಲೆ ಆದ್ರೂ ಕೂಡ ಹಾಕ್ಬೇಕು ಸರ್ ನಾಮಫಲಕ. ಈಗ ನಾವು ಹೊರಗಡೆಯಿಂದ ಬಂದವ್ರು ಏನ್ ಗೊತ್ತಾಗ್ಬೇಕು ಅಕೌಂಟೆಂಟ್ ಯಾರು?
ಒಂದೇ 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 ಟೇಬಲ್ ಮೂರು.
ಅದೇ ಈಗ ಇಲ್ಲಿ ನಾನು ನೋಡ್ತಾ ಇದ್ದೀನಿ, ನಾನು ಇಲ್ಲೇ ನಿಮ್ ಕಚೇರಿಯಲ್ಲಿ ಇದ್ದೀನಿ. ಈಗ ಮೇಡಮ್ ಅವರು ಸರೋಜ ಮೇಡಮ್ ಕುಂತಿದಾರೆ, ಅಲ್ಲೇ ಮುಂದೆ ಗೋಡೆಗೆ ಅವ್ರೇನು ಅಕೌಂಟೆಂಟಾ ಅವ್ರ ಹೆಸರು ಹಾಕ್ಬಿಟ್ರೆ ಆಯ್ತಲ್ಲ. ನಾವು ಪ್ರಶ್ನೆ ಮಾಡಿ ಅವ್ರಿಗೆ ನಿಮ್ಮ ಹೆಸರೇನು, ನಿಮ್ಮ ಹುದ್ದೆ ಏನು, ನಿಮ್ ಕರ್ತವ್ಯ ಏನು ಅಂತ ಕೇಳೋದು ಅನಿವಾರ್ಯನೇ ಇರಲ್ಲ. ಅದನ್ನೊಂದು ಸರಿಪಡಿಸಿ, ಅದು ಇಲ್ಲ ನಿಮ್ಮಲ್ಲಿ. ಸಿಬ್ಬಂದಿಯ ಅಥವಾ ಅಧಿಕಾರಿಗಳ ಮೇಜಿನ ಮೇಲೆ ಅವರ ಹೆಸರು ಮತ್ತು ಪದನಾಮ, ಈಗ ಇಷ್ಟೊತ್ತು ಹೇಳಿದ್ನಲ್ಲ ಡೆಸಿಗ್ನೇಷನ್ ಬಗ್ಗೆ, ಅದು ಇಲ್ಲ, ಅದನ್ನು ಕೂಡ ಸರಿಪಡಿಸಬೇಕು. ಸರ್ಕಾರಿ ನೌಕರರು ಕರ್ತವ್ಯದ ಸಮಯದಲ್ಲಿ ಕಡ್ಡಾಯವಾಗಿ ಧರಿಸಬೇಕಾದ ಗುರುತಿನ ಚೀಟ ಧರಿಸಿಲ್ಲ.
ಇಲ್ಲ ಇಲ್ಲ ಸರ್.
ಹಾಕಿದಾರ ಸರ್ ಅವರು?
ಹಾಕಿಲ್ರಿ.
I D card ಇಲ್ಲ.
ನಮಗೆ I D card.
ಮತ್ತೆ ಯಾಕೆ ಹಾಕಿಲ್ಲ ನೀವು?
ಇಲ್ಲಿ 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 ಕೇಳ್ರಿ, ಅವ್ರು ಹೇಳ್ತಾರೆ, ಅವ್ರನ್ನ ಕೇಳೋದಲ್ಲ. ಹಾ ಸರ್.
ಯಾಕೆ ಕಟ್ಟಿಲ್ಲ?
ಇವತ್ತಿಂದ ಹಾಕಿದ್ದಾರೆ
ಇದಾವೆ.
ಸರ್, ನಾವು ಗಮನಿಸಿದಂಗೆ ಇವತ್ತು ಯಾರು ಹಾಕಿಲ್ಲ. ಆ, ಅದನ್ನ ನಾವು ನಾವೆಲ್ಲ ಗಮನಿಸಿದ್ದಾರೆ, ನಮ್ಮೂರು ಇಲ್ಲೇ ಲೋಕಲ್ ಆಗಿರುವಂತವ್ರು ಯಾರು ಕೂಡ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು I D card ಹಾಕೋದಿಲ್ಲ ಅನ್ನುವಂಥದ್ದು ಒಂದಿದೆ. ಅವ್ರಿಗೇನು ತಿಂಗಳ ತಿಂಗಳ ಸ್ಯಾಲ್ರಿ ಬರಲ್ವೋ ಅಥವಾ ಸರ್ಕಾರ ಅವ್ರಿಗೆ ಏನಾದ್ರು ಬೇಕಾದಂತ ಸೇವೆ ಸೌಲಭ್ಯಗಳು ಕೊಡ್ತಾ ಇದ್ದಾರಲ್ಲ ಗೊತ್ತಿಲ್ಲ. ಒಂದ್ ವೇಳೆ ಕೊಡ್ತಾ ಇದಾರೆ ಅಂತಂದ್ರೆ I D card ಕಂಪ ನಾವು ಹೇಳ್ತಾ ಇಲ್ಲ, ಕೆ ಆರ್ ಎಸ್ ಪಕ್ಷದವ್ರು ಹೇಳ್ತಾ ಇಲ್ಲ, ಸರ್ಕಾರನೇ ಆದೇಶ ಮಾಡಿದೆ.
ಸರ್ಕಾರದಿಂದ ಆದೇಶ ಇದೆ.
ಆ, ಅದನ್ನ ನೀವು ಪಾಲಿಸ್ತಾ ಇಲ್ಲ ಅಲ್ವಾ?
ಇಲ್ಲ, ಹಾಕೊಂಡ್.
ಸರ್, ಬಟ್ ಇವತ್ತು ಹಾಕಿದ್ರೆ
ಇಲ್ಲ ಇಲ್ಲ ಸರ್, ಸುಳ್ಳು ಹೇಳ್ಬೇಡಿ ಸರ್ ದಯವಿಟ್ಟು. ಯಾವ ದಿನಾನೂ ಹಾಕಲ್ಲ. ನೀವು ಕೂಡ ಹಾಕ್ತಾರೆ ಇಲ್ವಂತದ್ದು ಕೂಡ ನಮಗೆ ಕನ್ಫ್ಯೂಸ್ ಇದೆ.
ಸರ್ ಇದೆ ಸರ್.
ಹಾಕ್ತಾರೆ ಸರ್, ಸರ್ ಕಂಪಲ್ಸರಿ ಹಾಕ್ತಾರೆ ಸರ್.
ನೀವು ಅವ್ರ ಪರವಾಗಿ ಮಾತಾಡಬೇಡಿ. ದಿನ ಹಾಕೊಂಬರ್ತಾರೆ ಇವತ್ತು ಹಾಕಿರಂತ. ಆಯ್ತು, ದಿನ ಹಾಕೊಂಬರೋರು ತೋರ್ಸ್ರಪ್ಪ, ಎಲ್ಲೈತಿ ನಿಮ್ಮ I D card ಬ್ಯಾಗಲ್ಲಿ?
ಇಲ್ಲ ಸರ್, ಇವ್ರು ಒಬ್ರದ್ದೇ ಕಟ್ಟಾಗಿದೆ ಸರ್, ಎಲ್ಲರೂ ಸರ್.
ಹಾ, ಹಾಕೊಳ್ರಿ ಅದನ್ನ. ಯಾಕೆ ಜೋಬಲ್ಲಿ ಇಟ್ಕೊಳಕ್ ಕೊಟ್ಟಿದಾರಾ?
ಮತ್ತೆ ಯಾರು ಇಲ್ಲ ಸರ್, I D card ಇಲ್ಲ ಸರ್ ಅವ್ರು ಯಾರು.
ಸರ್
ಹಾಕೊಳ್ರಿ ಸರ್, ಅದು ದೊಡ್ಡ ಸಮಸ್ಯೆನ. ಟ್ಯಾಗ್ ಹಾಕೊಳ್ಳೋದು ದೊಡ್ಡ ಸಮಸ್ಯೆ ನಿಮ್ಗೆ. ಎಷ್ಟು ದಿನ ಆಯ್ತು ಸೇರಿ ಜಾಯಿನ್ ಆಗಿ?
ಯಾಕೆ ಹಾಕಲ್ಲ ರೀ ನೀವು?
ನೀವು ಎಷ್ಟು ದಿನ ಆಯ್ತು?
ಒಂದು ಎರಡು ದೇಡ್ ವರ್ಷ ಆಯ್ತು
ದೀಡ್ ವರ್ಷ. ದೀಡ್ ವರ್ಷದಿಂದ ನೀವು ಟ್ಯಾಗ್ ಮಾಡ್ಸಕ್ಕಾಗಿಲ್ಲ.
ಹಾಂ.
ಸರ್. ಈಗ ಇವಾಗ ಕಟ್ಟಾಗಿದೆ ಇದೆ ಸರ್.
ಏನ್ ಸ್ವಾಮಿ ಇದೆಲ್ಲ?
ಇಲ್ಲ ಸರ್, ಏನು ಕೇಳಿದ್ರೆ
ಇರ್ಲಿ.
ಇಲ್ಲ ಸರ್,
ಏನೇ ಹೇಳ್ಬಿಡ್ತಾರೆ
ಆಮೇಲೆ
ನಿನ್ನೆ ಮೊನ್ನೆ
ಅವ್ರು.
ಆ
ಕಟ್ಟಾಗಿದೆ, ಅಲ್ಲೇ.
ಅವ್ರು
ಹೊರಗುತ್ತಿಗೆ ನೌಕರರಿಗೆ ಗುರುತಿನ ಚೀಟಿ ನೀಡಿಲ್ಲ ಅಥವಾ ಅವರು ಧರಿಸಿಲ್ಲ.
ಮೇಡಮ್ ಅವ್ರು ನಿಮ್ದಲ್ರಿ? ಮತ್ತೆ ಹಾಕೊಳ್ರಿ.
ಅದೇ ಇಷ್ಟೊತ್ತು ಮಾತಾಡಿದಿಲ್ಲ. ಇಲ್ಲಿ ಹೊರಗುತ್ತಿಗೆದವ್ರು ಎಷ್ಟು ಜನ ಇದ್ದಾರೆ ಸರ್?
ಹಾಕ್ಯಾರ ಹಾಕ್ಯಂದ್ರಿ.
ಸರ್, ಟೋಟಲ್ ಎಲ್ಲ ಸೇರಿ ಐದು ಜನ.
ಎಲ್ಲರೂ ಹೊರಗೆ ಗುತ್ತಿ ಹೊರಗುತ್ತಿದ್ದವ್ರಲ್ವಾ?
ಹಾಂ, ಹೌದು ಹೌದು ಸರ್.
ಅದೇ ಅವ್ರಿಗೆ ಅವ್ರ ನೌಕರರಿಗೆ ಗುರುತಿನ ಚೀಟಿ ನೀಡಿಲ್ಲ ಅಥವಾ ಅವರು ಧರಿಸಿಲ್ಲ ಅನ್ನುವಂಥದ್ದಿದೆ. ಅದು ಕೂಡ ಆಗಿಲ್ಲ, ಅದು ಕೂಡ ಸರಿಪಡಿಸಿ ಸರ್.
ಓಕೆ ಓಕೆ.
ವಿವಿಧ ಸೇವೆಗಳ ಶುಲ್ಕ ಪಟ್ಟಿ ಪ್ರಕಟಿಸಿಲ್ಲ ಸರ್. ಇಲ್ಲಿ ಸರ್ಕಾರದಿಂದ ಏನೆಲ್ಲ ಸೇವೆ ಸೌಲಭ್ಯಗಳು ಕೊಡ್ತೀರಲ್ಲ, ಅದು ಶುಲ್ಕ ಪಟ್ಟಿ ಹಾಕಿದ್ದೀರಾ ಸರ್ ಇಲ್ಲಿ ಅಲ್ಲಿ?
ಹ್ಞೂ ಸರ್, ಫೀಸ್ ಬರ್ಲಿಲ್ಲ ನಾವು ಫೀಸ್ ಸರ್, ರೆಡ್ ಕಂಪ್ಲೀಟ್ ಕಪ್ colour board.
ಅದು ಈಗಿನ ಈಗಲೂ ಕೂಡ ಅನು ಅನ್ವಯ ಆಗುತ್ತ ಅದು? ಈಗ ಹಳೆ ಪಟ್ಟಿ ಇದೆ, ಅದು ನನಗೆ ನೋಡ್ದಂಗೆ ಒಂದು ವರ್ಷದ್ದು, ಹದಿನ ಒಂದೂವರೆ ವರ್ಷದ್ದು, ಎರಡು ವರ್ಷದ್ದು ಗೊತ್ತಿಲ್ಲ.
ವರ್ಷದ ಏನಲ್ಲ ಸರ್, ಈ ಜೂನ್ ಜುಲೈ ಆಗಸ್ಟ್ ಮೊನ್ನೆ ತನಕ ಇದೆ ಸರ್, ಶುಲ್ಕ ವಿತರಣೆ ಮಾಡಿ
ಹ್ಮ್ ಓಕೆ, ಆಯ್ತು, ಅದು ಒಂದಿದೆ, ಅದೊಂದು ಟಿಕ್ ಮಾಡಪ್ಪ.
ಆಗಸ್ಟ್ ಮೂವತ್ತರ ತನಕ ಅದೇ.
ಕಚೇರಿಯಲ್ಲಿ ಸಿ ಸಿ ಟಿವಿ ಇಲ್ಲ ಅಥವಾ ನೆಪ ಮಾತ್ರಕ್ಕೆ ಇರೋದು. ಸಿ ಸಿ ಟಿವಿ ಐತೆ ಸರ್ ಇಲ್ಲಿ?
ಹ್ಞೂ, ಇದೆ ಸರ್, ಹೊರಗಡೆ ಒಂದಿದೆ ಸರ್, ಒಳಗಡೆ
ಇಲ್ಲ ಇಲ್ಲ ಸರ್.
ಇಲ್ಲಿ ಇಲ್ಲಿ ಸಿಬ್ಬಂದಿ ಕೊಠಡಿಯಲ್ಲಿ ಏನು ಹಾಲ್ ಐತಲ್ಲ ಇಲ್ಲಿ?
ಕೆಲಸ ಕೆಲಸ ಮಾಡ್ತಾರೆ ಅದು.
ಹಾಲಲ್ಲಿ
ಇಲ್ಲ. ಈಗ ಸಿಬ್ಬಂದಿಗಳು ಸುಮಾರು ಮೂರ್ನಾಲ್ಕು ಜನ ನೀವ್ ಹೇಳ್ದಂಗೆ ಇವ್ರು ಕೂಡೋ ಜಾಗದಲ್ಲೇ ಬೇಕಲ್ಲ ಸರ್.
ಸರ್, ಮೊನ್ನೆ ಶಾರ್ಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಬಂದಾಗಿದೆ ಅದು.
ಇವ್ರೇನ್ ಕೆಲಸ ಮಾಡ್ತಾರೋ ಇಲ್ವೋ, ಅಥವಾ ಜನಸಾಮಾನ್ಯರಿಗೆ ಯಾವ ರೀತಿಯಾಗಿ ಸೇವೆ ಕೊಡ್ತಾರೋ ಅನ್ನೋದು ನಿಮ್ಗೆಲ್ಲ ಕಂಟ್ರೋಲ್ ಅಲ್ಲಿ ಮಾನಿಟರ್ ಮಾಡ್ಬೇಕಲ್ಲ ನೀವೆಲ್ಲ.
ಮಾಡ್ಬೇಕು ಖಂಡಿತ ಮಾಡ್ಬೇಕು.
ಹಾಂ ಸರ್, ಹಾಂ.
ಇಲ್ಲಿ ಒಂದು ಸಿ ಸಿ ಟಿವಿ ಬೇಕಲ್ಲ
ಅಲ್ಲ, ಖಂಡಿತ ಒಪ್ಕೊಂತೀನಿ, ಬಟ್ ರೆಗ್ಯುಲರ್ ನಾವು ಇರ್ತೀವಲ್ಲ ಸರ್, ನಾವು ಮಾನಿಟರ್ ಮಾಡ್ತಾ ಇರ್ತೀವಿ ಇನ್ನೊಂದು
ನೋಡಿ, ಇಲ್ಲಿ ಕೂಡ ಬೇಕು. ನೀವು ಹೊರಗಡೆ ಹಾಕಿದಿರಿ, ಓಕೆ, ನಿಮ್ ಚೇಂಬರ್ಗೆ ಹಾಕಿದೀರಾ?
ಸರ್, ಒಳಗಡೆ ಇನ್ನೊಂದು ಈ ಕಡೆ ಪಾರ್ಟಿಷನ್ ಮಾಡಿದ್ರೆ ಅಲ್ಲಿ ಇನ್ನೊಂದಿದೆ.
ಅದ್ರಲ್ಲಿ ನೀವು ಮುಖ್ಯ ನಿಮ್ಮ ಮುಖ್ಯ ಕಚೇರಿಯಲ್ಲಿ ಐತೆನಾ ಸರ್?
ಇಲ್ಲ, ನಮ್ಮ ಮುಖ್ಯ
ಮತ್ತೆ ನೋಡಿ ಸರ್, ನೀವು ಮುಖ್ಯವಾದಂತ ಕಚೇರಿಯಲ್ಲಿನೇ ಇಲ್ಲ ಅಂತಂದ್ರೆ ಹೊರಗಡೆ ಹಾಕಿ, ಆ ಕಡೆ ಹಾಕಿ, ಈ ಕಡೆ ಹಾಕಿ ಏನ್ ಬಂತು ಲಾಭ?
ಇಲ್ಲ, ಒಪ್ಕೊಂತೀನಿ ಸರ್.
ಅದನ್ನು ಕೂಡ ಸರಿಪಡಿಸಿ ಸರ್.
ನೀವೇನ್ ನೀವೇನ್ ಹೇಳ್ತಿದ್ರೆ ಅಲ್ಲ, ಒಂದು ವಿಚಾರ ಸರ್, ನೀವೇನ್ ಹೇಳ್ತೀರಾ ಒಳ್ಳೆ ಮುಖ್ಯ ವಿಚಾರಗಳು ಸರ್.
ಹ್ಮ್ ಅದೇ ನಾವೀಗ ಮನವಿ ಅದನ್ನ ಕೊಟ್ಟೋಗ್ತೀವಿ ನಿಮಗೆ, ಏನೆಲ್ಲ ಸರಿಪಡಿಸಬೇಕು ಸರಿಪಡಿಸಿ ಅಂತ ಅಷ್ಟೇ.
ನಮ್ಗೂ ಏನಾಗುತ್ತೆ, ನಮ್ಮ ಮೇಲಧಿಕಾರಿಗಳಿಗೆ ಕೇಳಿ. ಹಾಂ
ನೌಕರರು ಸಾರ್ವಜನಿಕರಿಗೆ ಸಾರ್ವಜನಿಕರೊಂದಿಗೆ ಸೌಜನ್ಯದಿಂದ ವರ್ತಿಸುವುದಿಲ್ಲ ಎನ್ನುವ ದೂರು ಕೇಳಿ ಬಂದಿದೆ. ಹಿರಿಯರು ನಾಗರಿಕರಿಗೆ ಕುಳಿತುಕೊಳ್ಳಲು ಕುರ್ಚಿ ವ್ಯವಸ್ಥೆ ಇಲ್ಲ.
ಹಾಂ ಸರ್.
ಅಂದ್ರೆ ನೌಕರರು ಇಲ್ಲೇನು ಸಿಬ್ಬಂದಿಗಳಿದಾರಲ್ಲ, ಯಾರಾದ್ರೂ ಬಡವರು ಬಂದಿರ್ತಾರೆ, ರೈತರು ಬಂದಿರ್ತಾರೆ, ಯಾರೋ ಸಾಮಾನ್ಯ ಜನರು ಬಂದಾಗ ಅವ್ರ ಜೊತೆ ಸೌಜನ್ಯದಿಂದ ವರ್ತಿಸೋದಿಲ್ಲ ಅನ್ನುವಂಥದ್ದು ಒಂದು ದೂರಿದೆ.
ಹ್ಮ್ ಕುರ್ಚಿ ವ್ಯವಸ್ಥೆ ಇದೆ ಸರ್, ಕುರ್ಚಿ ವ್ಯವಸ್ಥೆ ಇಲ್ಲ ಸರ್, ನೀವು ವಿಚಾರ ಮಾಡಿ ಸರ್, ಇಪ್ಪತ್ತೆರಡು ಹೇಳಿ ರೈತರು ವಿಚಾರ ಮಾಡ್ತಾರೆ.
ಹಾ
ನಾವು ಆ ರೀತಿ ಯಾರ ಜೊತೆ ನಡವಳಿಕೆ ಮಾಡ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಸರ್, ವರ್ಷ ಆಯ್ತು ಸರ್ ಕೆಲಸ ಮಾಡ್ಲಿಕ್ಕೆ.
ಓಕೆ.
ಆ ರೀತಿ ಇದ್ರಪ್ಪ, ಆ ರೀತಿ ನಡವಳಿಕೆ ಇದ್ರೆ ನಾವು ಒಂದೇ ವರ್ಷ ನಂತರದಲ್ಲಿ ಹಾಕ್ತೀವಿ.
ಸರ್, ಹಂಗಂದ್ರೆ ನಾವು ನೈಟ್ ಟೈಮ್ ಎಲ್ಲ ಫೋನ್ ಮಾಡ್ತಾರೆ ರೈತರು, ನಾವು ರೆಸ್ಪಾನ್ಸ್ ಮಾಡ್ತೀವಿ.
ಏಳು ವರ್ಷ ತನಕ ಅಟೆಂಡ್ ಆಗಿ
ಅಲ್ಲ, ಹಂಗಿದ್ರೆ ಸರಿ ಸರ್, ಸೌಜನ್ಯದಿಂದ ವರ್ತಿಸ್ತಾರಂದ್ರೆ ಖುಷಿ ನಮಗೂ ಕೂಡ.
ಬರ್ತಾರೆ ಸರ್.
ಒಂದ್ ವೇಳೆ ಆತರ ಇಲ್ಲ ಅಂತಂದ್ರೆ ಅವ್ರಿಗೆ ಸ್ವಲ್ಪ ಗೈಡೆನ್ಸ್ ಮಾಡಿ, ಯಾರಾದ್ರೂ ಬಡವರು, ರೈತರು, ಸಾಮಾನ್ಯ ವರ್ಗದವ್ರು ಬಂದ್ರೆ ಅವ್ರ ಜೊತೆ ಒಳ್ಳೆ ಆತ್ಮೀಯತವಾಗಿ ಮಾತಾಡ್ಕೊಂಡು ಖುಷಿಯಿಂದ ವರ್ತಿಸಿ, ಅವ್ರ ಜೊತೆ ಏನೆಲ್ಲ ಸಮಸ್ಯೆಗಳಿದೆ ಕೂತ್ಕೊಳ್ರಿ, ನೀರು ಕುಡೀರಿ, ಸಮಾಧಾನವಾಗಿ ಮಾತಾಡಿಸುವಂತದ್ದು, ಸೌಜನ್ಯದಿಂದ ವರ್ತಿಸುವಂತದ್ದು ಆಗ್ಬೇಕು ಸರ್.
ಇಲ್ಲ ಸರ್, ಇಲ್ಲ ಇಲ್ಲ ಮಾಡ್ತಾರೆ ಸರ್. ನಮ್ಮ ಸಿಬ್ಬಂದಿ ಒಳಗೆ ಎಲ್ಲ ಆ ರೀತಿ ಇದ್ದಾರೆ ಸರ್.
ಓಕೆ, ಮುಂದಿನ ಪಾಯಿಂಟ್ಗೆ ಹೋಗೋಣ ಸರ್.
ಆ ರೀತಿ
ಮತ್ತೆ ನೀವು ಕೂಡ ಸ್ವಲ್ಪ ಬಿಸಿ ಇರ್ತೀರ ಗೊತ್ತಿಲ್ಲ. ಆಮೇಲೆ ಚೇರ್ಗಳಿದಾವೆ ಇಲ್ಲಿ?
ಸರ್, ಚೆನ್ನಾಗಿ ಟ್ರೈನಿಂಗ್ ಬಂದಿದೆ ಸರ್.
ಚೇರ್ ಇದಾವೆ, ಖುಷಿ ಆಯ್ತು. ಚೇರ್ ಇದೆ, ಒಂದು ಏಳೆಂಟು ಚೇರ್ ಇದಾವೆ. ಪಾಪ ಬಡವರು ರೈತರು ಬಂದಾಗ ಕೂತ್ಕೊಳ್ಳೋಕೆ ಒಂದ್ ಸ್ವಲ್ಪ ದಣಿವಾರಿಸ್ಕೊಳ್ಳಿಕ್ಕೆ.
ಸರ್, ಒಳಗಡೆ ಸರ್ ಒಳಗಡೆ ನೀರಿನ ಕ್ಯಾನ್.
ಓಕೆ, ಅದನ್ನ ನಿಮ್ಮ ಮುಂದೆ ಇದಾವೆ ಸರ್ ಪಾಯಿಂಟ್ ಓದ್ತೀನಿ. ನೌಕರರು ಕಚೇರಿಗೆ ನಿಗದಿತ ಸಮಯಕ್ಕೆ ಬಾರದಿರುವುದು, ಕಚೇರಿ ಕೆಲಸದ ವೇಳೆ ಗೈರು ಹಾಜರಾಗಿರುವುದು, ಆಸನದಲ್ಲಿ ಇಲ್ಲದಿರುವುದು.
ಸರ್, ಇವತ್ತು ನಾನು ಚೆನ್ನಾಗಿ ಟ್ರೈನಿಂಗ್ ಇದೆ ಸರ್.
ನೀವು ಅಷ್ಟೇ ಇದ್ದೀರಿ. ಓಕೆ, ಈಗ ಇಲ್ಲಿ ಐದು ಜನ ಸಿಬ್ಬಂದಿಗಳಂತ ಹೇಳಿದ್ರೆ ಇಲ್ಲಿ ಮೂರು ಜನ ಮಾತ್ರ ನಮಗೆ ಕಾಣ್ತಾ ಇದ್ದಾರೆ, ಇನ್ನು ಇಬ್ರು
ಕಾಮನ್.
ಪಾಮಣ್ಣ ಒಬ್ರು ಸರ್, ಒಬ್ರು ಫೀಲ್ಡ್ ಹೋಗಿದ್ದಾರೆ ಸರ್,
ನಾಲ್ಕು ಜನ ಇದೀವಿ, ನಾಲ್ಕು ಜನ
ಏನಿದಾವೆ?
ಗಂಗಾಧರ್ ಅವರು
ಇದೀವಿ.
ಅವರು ಪಾಮನವರ? ನೀವು ಇಲ್ಲೇನಾ? ಇನ್ನೊಬ್ರು ಯಾರು?
ಸರ್. ಇನ್ನೊಬ್ರು ಫೀಲ್ಡ್ ಹೋಗಿದ್ದಾರೆ ಸರ್. ಅದು ಈ ಶಾಪ್ ಅಂತ ಹೇಳಿ ಒಂದು ಆ್ಯಪ್ ಇದೆ ಸರ್.
ಫೀಲ್ಡ್ ಹೋಗಿದ್ದಾರೆ.
ಹಾ, ಅವ್ರ ಫೀಲ್ಡಿಗೆ ಅಲ್ಲಿಂದ ಅಲ್ಲೇನೆ ಹೋಗ್ಬೇಕಾ ಅಥವಾ ಇಲ್ಲಿಗೆ ಬಂದು ಹಾಜರಾತಿ
ಅವು ಇಲ್ಲಿ ಬಂದು ಹೋಗಿದ್ದಾರೆ
ಇಲ್ಲಿಗೆ ಬಂದೇ ಹೋಗಿದ್ದಾರೆ ಸರ್.
ಹಾಕಿ ಹಾಕಿ
ಹೋಗಿದ್ದಾರೆ ಸರ್.
ಅಟೆಂಡೆನ್ಸ್ ಹಾಕಿದ್ದಾರೆ.
ಅಟೆಂಡೆನ್ಸ್ ಹಾಕಿದಾರ?
ಇವತ್ತು ಮಾತ್ರ ಸ್ವಲ್ಪ ಮೀಟಿಂಗ್ ಇದೆ ಅಲ್ಲ ಸರ್, ಜೆ ಡಿ ಎಸ್ ಸರ್ದು ಸ್ವಲ್ಪ ವಿಸಿಟ್.
ಓಕೆ, ಅಲ್ಲ ಇವತ್ತು ಹಾಕಿಲ್ಲ ಇನ್ನು,
ಇನ್ನು ಬರ್ತಾರೆ ಸರ್ ಈಗ.
ಇಲ್ಲಿ ಅಟೆಂಡೆನ್ಸ್ ಹಾಕಿಲ್ರಿ.
ಈಗ ಬರ್ತಾರೆ.
ಹಾಂ ಸರ್.
ಅದೇ ಸರ್, ಕೃಷಿ ಅಧಿಕಾರಿಗಳೇ, ಯಾರೊಬ್ರು ಈಗ ಪರ್ಸ್ ಏನದು ವಿಸಿಟ್ಗೆ, ಸೈಟ್ ವಿಸಿಟ್, ಆ ವಿಸಿಟ್ ಈ ವಿಸಿಟ್ ಅಂತ ಹೋಗ್ತಾರಲ್ಲ, ಹೋಗೋಕ್ ಮುಂಚೆ ಇಲ್ಲಿ ಕಚೇರಿಗೆ ಬಂದು ಅವ್ರ ಹಾಜರಾತಿ ಹಾಕಿ ಬೇರೆ ಕೆಲ್ಸಕ್ಕೆ ಹೋಗ್ಬೇಕಾ ಅಥವಾ ಅವ್ರ ಮನೆಯಿಂದ, ಉದಾಹರಣೆಗೆ ಅವ್ರ ಪಕ್ಕದ ಊರಲ್ಲಿ ಏನೋ ಒಂದು ಕಾರ್ಯಕ್ರಮ ಐತೆ ಅಂದ್ರೆ ಅಲ್ಲಿಂದ ಅಲ್ಲಿಗೆ ಹೋಗಿ ಆಮೇಲೆ ಇಲ್ಲಿಗೆ ಬರ್ಬೇಕಾ ಸರ್?
ಸರ್. ಹಾಂ ಸರ್ ಸರ್ ಒಂದು ವಿಚಾರ ಹೇಳ್ತೀನಿ. ಬೆಳಗ್ಗೆ ಏನಾರ ಆರು ಗಂಟೆ ಏಳು ಗಂಟೆ ಕೆಲಸಕ್ಕೆ ಹೋಗುವಂಥವು ಇದ್ರೆ ನಮ್ಮ ಗಮನಕ್ಕೆ ತೊಗೊಂಬಂದ್ಬಿಟ್ಟು ಹೋಗ್ತಾರೆ ಸರ್.
ಹ್ಮ್
ಹತ್ತು ಗಂಟೆ ಮೇಲೆ ನಂತರ ಹೋಗುವಂಥವು ಇದ್ರೆ ಆಫೀಸ್ ಬಂದು ಅಟೆಂಡೆನ್ಸ್ ಹಾಕ್ಬಿಟ್ಟು ಚಲನವಲನ ಪುಸ್ತಕದಲ್ಲಿ ಎಂಟ್ರಿ ಮಾಡಿ
ಹ್ಮ್ ಅದೇ ಅದು ಚಲನವಲನ ಕೂಡ ಮೇಂಟೈನ್ ಮಾಡ್ತಾ ಇದ್ರಲ್ಲ, ನಾವು ಈಗ ಚೆಕ್ ಮಾಡ್ತೀವಿ ಅದನ್ನ.
ಮಾಡ್ತಾರೆ ಮಾಡ್ತಾರೆ.
ಓಕೆ, ನೆಕ್ಸ್ಟ್ ಪ್ರಶ್ನೆ, ಕಚೇರಿ ಆವರಣದಲ್ಲಿ ಸಾರ್ವಜನಿಕರಿಗೆ ಉಚಿತ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದಿರುವುದು. ಕುಡಿಯುವ ನೀರಿನ ವ್ಯವಸ್ಥೆ ಐತೆ ಸರ್ ಇಲ್ಲಿ?
ಇದೆ ಇದೆ ಸರ್, ಇದೆ ನೀರಿಗೆ.
ಒಳಗಡೆ ಇದೆ.
ಓಕೆ, ಖುಷಿ ಆಯ್ತು. ಅದೆಲ್ಲ ಫಿಲ್ಟರ್ ಚೆನ್ನಾಗಿದೆಯಲ್ಲ?
ಹಾಂ,
ಏ ತಂದಿದೆ ಸರ್. ಡೈಲಿ ಐದು ರೂಪಾಯಿ ಕೊಟ್ಟು ನಾವೇ ತರಿಸ್ತೀವಿ.
Okay sir, thank you.
Thank you, ನಮಸ್ಕಾರ.
ಡೈಲಿ
ಮುಂದಿನ ಪ್ರಶ್ನೆ ಹೋಗೋಣ. ಕಚೇರಿಯ ಆವರಣದಲ್ಲಿ ಸಾರ್ವಜನಿಕರಿಗೆ ಶೌಚಾಲಯ ಇಲ್ಲ ಅಥವಾ ಇದ್ದರೂ ಸಾರ್ವಜನಿಕರಿಗೆ ಮುಕ್ತವಾಗಿಲ್ಲ ಅಥವಾ ಮುಕ್ತವಾಗಿದ್ದರೂ ಶುಚಿತ್ವ ಕಾಪಾಡಿಕೊಂಡಿಲ್ಲ ಅನ್ನೋದಿದೆ.
ಸರ್. ಆಫೀಸ್ ಹಿಂದ್ಗಡೆ ಇದೆ ಸರ್, ಶೌಚಾಲಯ ಇದೆ. ಬೇಕಾದ್ರೆ ನೀವು
ಅದ್ ನೆಪ ಮಾತ್ರಕ್ಕೆ ಐತಾ ಅಥವಾ ಸಾರ್ವಜನಿಕರು ಯಾರಾದ್ರೂ ಹೋಗ್ಬೋದಾ?
ಬಳಕೆ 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 ಮಾಡ್ತಾರೆ ಸರ್.
ಲೇಡೀಸ್ ಇರ್ತಾರೆ ಸರ್, ಸ್ವಲ್ಪ
ಅಲ್ಲೆಲ್ಲ ಸ್ವಚ್ಛತೆ ಐತಾ?
ಇದೆ ಸರ್, ಶೌಚಾಲಯ, ನೀರಿನ ವ್ಯವಸ್ಥೆ ಎಲ್ಲ ಇದೆ.
ಹುಷಾರೇ ಜಾಸ್ತಿ.
ಅದು ನಾವು ಚೆಕ್ ಮಾಡ್ತೀವಿ ಸರ್, ನೀವೆಲ್ಲ ಹೇಳಿದಿರಿ, ನಾವು ಹೋಗಿ ಚೆಕ್ ಮಾಡ್ತೀವಿ. ಓಕೆ, ಮಾಹಿತಿ ಹಕ್ಕು ಸಂಪರ್ಕಾಧಿಕಾರಿ ಮತ್ತು ಮೇಲ್ಮನವಿ ಪ್ರಾಧಿಕಾರದ ಮಾಹಿತಿ ಇಲ್ಲ.
ಓಕೆ
ಯಾರಿಲ್ಲಿ ಮಾಹಿತಿ ಅಧಿಕಾರಿ?
ಸರ್.
ಮುಖ್ಯ ಮಾಹಿತಿ ನೀವೇ ಅಲ್ವಾ?
ಸರ್, ಮಾಹಿತಿ ಸರ್, ನಾನು ನಾನು ಮೊನ್ನೆ ಅದನ್ನ ಹೇಳ್ತೀನಿ ಸರ್. ಮೊನ್ನೆ ಪೇಂಟ್ ಮಾಡಿಸಿದಾಗ ಎರಡು ಹೋಗಿದೆ, ಭ್ರಷ್ಟಾಚಾರದ ಒಂದು ಹೋಗಿದೆ, ಮಾಹಿತಿ ಇದೆ. ನಾ ಎರಡನ್ನೂ ಬರ್ಸ್ತೀನಿ ಸರ್, ಆಯ್ತಾ? ಒಂದು ಫಿಫ್ಟೀನ್ ಡೇಸ್ ಒಳಗೆ ನಮಗೆ.
ನೋಡಿ ಸರ್, ಅದು ನಾನು ಹೇಳಿದ್ನಲ್ಲ, ನೀವು ನಿನ್ನೆ ಮೊನ್ನೆ ಪೇಂಟ್ ಮಾಡಿದಿರಪ್ಪ, ಎಲ್ಲೋ ಬೋರ್ಡ್ ಎತ್ತಿಟ್ಟಿದ್ದೀರ ಅಂದ್ರೆ ಸರಿ. ಇದೆಲ್ಲ ಮಾಡಿ ಪೇಂಟ್ ಮಾಡಿನೇ ಎಲ್ಲ ಮತ್ತೆ ಹಳೇದಾಗಿದೆ, ಎಲ್ಲ ನೀರೆಲ್ಲ ಸೋರಿದೆ, ಕಟ್ಟಡ ಎಲ್ಲ ಪಾಪ ಹಳೆ ಶಿಥಿಲ ವ್ಯವಸ್ಥೆಯಲ್ಲಿದೆ. ಅದನ್ನು ಕೂಡ ಸಾಧ್ಯ ಆದ್ರೆ ಸರಿಪಡಿಸಿ ಅಥವಾ ಸರ್ಕಾರಕ್ಕೆ ಮೆಮೊ ಮಾಡಿ.
ಹ್ಮ್
ಇನ್ನು ಏನೆಲ್ಲ ಸೇವೆ ಸೌಲಭ್ಯಗಳು ಬೇಕು ನಾವು ಪ
ಸರ್, ಇದನ್ನ ಬರೀತೇನೆ. ಸಾರ್ವಜನಿಕರದ್ದು ನೀವು ಹೇಳ್ತಿಲ್ಲ ಮಾಹಿತಿ ಅಂತ ಅಧಿಕಾರದ ನಾನು ಸರ್, ಭ್ರಷ್ಟಾಚಾರದ ಒಂದು ಮತ್ತು ಸಾರ್ವಜನಿಕರು ಎರಡು ಬರ್ಸಿ ಯಾರನ್ನ ಇದ್ರೆ ಕಳಿಸ್ತೀನಿ.
ಅದೊಂದು ಬರ್ಸಿ ಸರ್. ಓಕೆ, ಮಾಹಿತಿ ಹಕ್ಕು ಕಾಯ್ದೆ section four bar one bar B ಅಂತೆ ಕಡ್ಡಾಯ ಮಾಹಿತಿ ಪ್ರಕಟಿಸದಿರುವುದು, ಕಡತ ಹಾಗೂ ಮಾಹಿತಿ ಪಟ್ಟಿ ಅಂದ್ರೆ ಕೆಟಲಾಗ್ ಅಂಡ್ ಇಂಡೆಕ್ಸ್ ಮಾಡದಿರುವುದು, ಅದು ಮಾಡಿದ್ದೀರಾ ಸರ್?
ಹ್ಮ್ ಸರ್, ಮಾಹಿತಿ ಆಗ್ತದೆ ಎಲ್ಲ ಸರ್.
ಅದು ಇಲ್ಲ, ಕಟಾಕ ಎಲ್ಲಿದೆ ಅದು?
ಇದೆ ಇದೆ ಸರ್, ಆಫೀಸಲ್ಲಿ ಇದೆ, ತೋರಿಸ್ತಾರೆ ಎಲ್ಲ ಆಫೀಸಲ್ಲಿ.
ಅದೇ ಅದು ಟಿಜೇರಿಯಲ್ಲಿ ಬೀರೋದಲ್ಲಿ ಮುಚ್ಚಿಡಕ್ಕೆ ಕೊಟ್ಟಿದ್ದಾರೆ ಸರ್ಕಾರದವರಲ್ವಾ?
ಅಲ್ಲ ಸರ್, ಮಾಹಿತಿ ಈಗ ಬಂದಾಗ ಸಂದರ್ಭದಲ್ಲಿ ನಾವು ಹಳೆ ಹಾಕಿದ್ದು ಅದನ್ನ ಮೆನ್ಷನ್ ಮಾಡಿ.
ನೋಡಿ ಸರ್, ಅದನ್ನು ಸ್ವಲ್ಪ ಸರಿಪಡಿಸಿ. ನೌಕರರು ತಮ್ಮ ನ್ಯಾಯಬದ್ಧ ಕೆಲಸ ಮಾಡಿಕೊಳ್ಳಲು ಲಂಚ ಕೇಳುವ ಬಗ್ಗೆ ಸಾರ್ವಜನಿಕರು ದೂರು ನೀಡಿರುತ್ತಾರೆ.
ಸರ್, ನಿಮ್ಗೆ ಯಾರೋ ದೂರು ನೀಡಿದ್ರೆ ಅವ್ರು ಕರ್ಕೊಂಡು ಬರೋಣ.
ನಮಗೆ ಸಾಮಾನ್ಯವಾಗಿ ಬಂದಿಲ್ಲ ಆ ತರದ. ಈಗ ಉದಾಹರಣೆಗೆ ನಿಮಗೆ ಏನಾದ್ರು ಪರ್ಸನಲ್ ಆಗಿ ಫೋನ್ ಮಾಡಿ, ಸರ್ ಈಗ ನನಗೆ ಏನೋ ಒಂದು ಕೆಲಸ ಮಾಡ್ಸಕ್ ಬಂದಿದ್ದೆ, ಇವರು ಎಕ್ಸ್ ವೈ ಜೆಡ್ ಅವರು ಇವರು ಇವರು ಅಂತೇಳಿ ಏನಾದ್ರು ಲಂಚಕ್ಕೆ ಐನೂರು ಕೊಡು, ಸಾವಿರ ಕೊಡು, ಕೆಲಸ ಮಾಡಿ ಕೊಡ್ತೀನಿ ಅಂತ ಹೇಳಿ ಕೇಳ್ತಾ ಇದ್ದಾರೆ ಸರ್ ಅನ್ನುವಂಥದ್ದು ಏನಾದ್ರು ಪ್ರಕರಣಗಳು, ಅಂಶಗಳು, ವಿಷಯಗಳು ನಿಮ್ ಗಮನಕ್ಕೆ ಬಂದಾಗ ಕಡ್ಡಾಯವಾಗಿ ಇದನ್ನ ಗಂಭೀರವಾಗಿ ಪರಿಗಣಿಸಿ ಅವ್ರ ಮೇಲೆ ಯಾರು ತಗೊಂಡಿದ್ದಾರೆ ಅನ್ನುವಂಥದ್ರ ಮೇಲೆ ಆಕ್ಷನ್ ಮಾಡುವಂತ ಕೆಲಸ ನಿಮ್ಮಿಂದ ಆಗ್ಬೇಕು ಸರ್.
ಓಕೆ, ಶೋರ್, ಹಾಗೆ.
Thank you sir. ಕೊನೆ ಪ್ರಶ್ನೆ, ನೌಕರರು ತಮ್ಮ ಕೆಲಸಗಳನ್ನ ವಿನಾಕಾರಣ ವಿಳಂಬ ಮಾಡುತ್ತಿರುವ ಬಗ್ಗೆ ಸಾರ್ವಜನಿಕರು ದೂರನ್ನ ಹೇಳಿರ್ತಾರೆ. ಅಂದ್ರೆ ಈಗ ಇವತ್ತಾಗುವಂತ ಕೆಲಸ ನಾಳೆ ಬಾ, ನಾಡ್ದು ಬಾ, ಅಮಾಸಿ ಬಿಟ್ಟು ಬಾ, ಉಣಿವು ಬಿಟ್ಟು ಬಾ, ದೀಪಾವಳಿ ಮುಗಿಸ್ಕೊಂಡ್ ಬಾ, ದಸರಾ ಮುಗಿಸ್ಕೊಂಡ್ ಬಾ ಅನ್ನುವಂಥ ಏನಾದ್ರೂ ನೆಪಗಳು ಒಡ್ಡುವಂಥದ್ದು ಏನಿಲ್ಲಲ್ಲ?
ನಮ್ಮಲ್ಲಿ ಯಾವುದೂ ಇಲ್ಲ ಸರ್, ಆ ಥರ ಕಂಪ್ಲೇಂಟ್ ಫೀಡ್ಬ್ಯಾಕ್ ತಗೊಳ್ಳಿ ಸರ್.
ಅದೇ ನಮಗೆ ಬಂದಿಲ್ಲ. ಒಂದ್ ವೇಳೆ ಬಂದ್ರಪ್ಪ ಅಂದ್ರೆ ಅದು ನಾವು ಬೇರೆ ರೂಪದಲ್ಲಿ ಬರ್ತೀವಿ.
ಇಲ್ಲ ಅಲ್ಲ, ಇರೋದು ಅಲ್ಲ.
ಇವತ್ತು ಕೈ ಮುಗಿದು ಕಾಲು ಮುಗಿದು ನಮಸ್ಕಾರ ಸರ್, ಆರಾಮಿದ್ರೆ ಸರ್ ಅಂತ ಮಾತಾಡ್ತೀವಿ. ಈ ತರ ಬಂದಾಗ ಬೇರೆ ರೂಪದಲ್ಲಿ ಬಂದು ಮತ್ತೆ ನಿಮ್ಗೆಲ್ರಿಗೂ ಕೂಡ ಏನೆಲ್ಲ ಕಾನೂನಾತ್ಮಕವಾಗಿ ಪ್ರಶ್ನೆ ಮಾಡಬೇಕು, ಕಾನೂನಾತ್ಮಕವಾಗಿ ನಾವು ಮುಂದುವರಿಬೇಕು, ಅದನ್ನೆಲ್ಲ ಮಾಡ್ತೀವಿ. ಹದಿನೇಳು ಅಂಶಗಳಿದಾವೆ. ಈ ಮೇಲೆ ಗುರುತಿಸಿದ ಅಥವಾ ನೀವು ತಿಳ್ಕೊಂಡಂತ ಎಲ್ಲಾ ಲೋಪದೋಷಗಳನ್ನ ಅತಿ ಶೀಘ್ರದಲ್ಲಿ ಸರಿಪಡಿಸಿ ಸಾರ್ವಜನಿಕರಿಗೆ ಉತ್ತಮ ಮತ್ತು ದಕ್ಷ ಸೇವೆ ನೀಡಬೇಕೆಂದು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದೀವಿ ಸರ್.
ಸರ್, ಒಂದು ವಿಚಾರ ಹೇಳ್ತೀನಿ, ಇಲ್ಲಿವರೆಗೆ ಕೇಳಿದ್ರೆ ಒಪ್ಕೊಂತೀನಿ ಈಗ.
ಓಕೆ ಓಕೆ
ಈಗ ಸರ್, ನಾನು ಕೆಲಸ ಮಾಡಕ್ಕೆ ಏಳು ವರ್ಷ ಆಯ್ತು ಸರ್. ಇಪ್ಪತ್ತೆರಡು ಹಳ್ಳಿ ರೈತರಿದ್ದಾರೆ.
ಏಳು ವರ್ಷ ಇದ್ರಲ್ಲ ಸರ್, ಒಬ್ಬ ಸರ್ಕಾರಿ ನೌಕರ ಎಷ್ಟು ವರ್ಷಗಳ ಕಾಲ ಒಂದೇ ಕಚೇರಿಯಲ್ಲಿ ಕೆಲಸ ಮಾಡ್ಬೇಕಂತ ನಿಯಮ ಇದೆ ಸರ್?
ಸರ್, ಎರಡು ವರ್ಷ ಒಪ್ಕೊಂತೀನಿ.
ಈಗ ಏಳು ವರ್ಷದಿಂದ ನೀವೇ ಇದ್ದೀರಾ ಅಂತ ಹೇಳಿದ್ರಿ, ಹೆಂಗೆ ಸರ್ ಇದು ಸಾಧ್ಯನಾ?
ಅಲ್ಲ, ಅದನ್ನ ಹೇಳ್ತಾ ಇದ್ದೀನಿ ಸರ್. ನಾನು ಮುಂಚೆ ಸಹಾಯಕ ಕೃಷಿ ಅಧಿಕಾರಿ ಇದ್ದೆ.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಎರಡು ವರ್ಷ ಡೆಪ್ರೇಷನ್ ಅಲ್ಲಿ ಬೇರೆ ಕಡೆ ಹೋಗಿದ್ದೆ.
ಹ್ಮ್
ಮತ್ತೆ ಈಗ ರೀಸೆಂಟ್ ಆಗಿ ಲಾಸ್ಟ್ ಸೆಪ್ಟೆಂಬರ್ ಇಂದ ಮತ್ತೆ ನಾನೇ ಚಾರ್ಜ್ ಒಂದು ವರ್ಷ ಆಯ್ತು ಸರ್ ಆ ರೀತಿ ಇವಾಗ.
ಓಕೆ, ಏನು ಹೇಳ್ತಾ ಇದೇ ಇದೇ ವಿಷಯನ ಹೇಳಕ್ ಬಂದಿದ್ ನೀವು?
ಹಾ, ಅದೇ ಹೇಳ್ತೀನಿ ಸರ್, ಏಳು ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಬೇಕಾದ್ರೆ ನಿಮ್ಮ ರೈತರದವರು ನಿಮ್ಮ ಸಂಘಟನೆ ಒಳಗೆ ಇದ್ದಾರೆ ಸರ್, ರೈತರು ನಮ್ಮ ರೈತರು ಯಾರಿಗಾನ ವಿಚಾರಿಸಿ ಸರ್.
ಹಾಂ ಸರ್,
ಆ ರೀತಿ ನಮ್ಮ ಬಗ್ಗೆ ನೆಗೆಟಿವ್ಸ್ ಆಯ್ತು, ರೊಕ್ಕ ಇಸ್ಕೊಂಡ ಕೆಲಸ ಮಾಡ್ತಾರೆ, ದುಡ್ಡಿಲ್ಲ ಕೆಲಸ ಮಾಡಂಗಿಲ್ಲ, ಬೇಕಂತ ಎಲ್ಲದನ್ನು ಮುಂದ್ ಮುಂದಕ್ಕೆ ಹಾಕ್ತಾರೆ, ಯಾವ್ದು ಕೆಲಸ ಮಾಡ್ಕೊಡ್ತೀರಾ ಅಂತ ಕಂಪ್ಲೇಂಟ್ ಬರ್ಲಿ ಸರ್, ಆಮೇಲೆ ನೀವೇ ಬಂದು ಮಾಡಿ.
ಅದೇ ಅಷ್ಟು ಹೇಳಿದೀವಿ. ಧನ್ಯವಾದಗಳು. ನೀವೇನೋ ನಿಮ್ಮ ಬ್ಯುಸಿ ಇದ್ರು ಕೂಡ, ಇಲ್ಲ ಇವ್ರ ಜೊತೆ ಬೇಡ, ಅವ್ರ ಜೊತೆ ಮಾತಾಡ. ಈಗ ಬ್ಯುಸಿ ಇದ್ರು ಕೂಡ ಅಥವಾ ಮೀಟಿಂಗ್ ಅಲ್ಲಿ ಇದ್ರು ಕೂಡ ನಮಗೆ ಸ್ಪಂದಿಸಿ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ, ನಮ್ಮ ಜೊತೆ ಸಂಪರ್ಕ ಮಾಡಿದ್ದಕ್ಕೆ ಧನ್ಯವಾದಗಳು. ನಾವು ಈಗ ಈ ಏನು ಅಂಶಗಳು ಇದಾವಲ್ಲ ಮತ್ತೆ ನಿಮ್ಗೆ ಕೊಟ್ಟೋಗ್ತೀವಿ, ಅದನ್ನ ಶೀಘ್ರವಾಗಿ ಮತ್ತೆ ನಮ್ಮೂರು ಬರ್ತಾ ಇರ್ತಾರೆ, ವಾರದಲ್ಲಿ ಬರ್ತಾರೋ ಒಂದು ಎಂಟು ದಿನದಲ್ಲಿ ಬರ್ತಾರೋ ಗೊತ್ತಿಲ್ಲ.
ಹ್ಮ್
ಏನೆಲ್ಲ ನೀವು ಸರಿಪಡಿಸ್ತೀನಿ ಅಂತ ಹೇಳಿದ್ರೆ, ಸರಿಪಡಿಸಿಲ್ಲ ಅಂದ್ರೆ ನಿಮ್ಮ ವಿರುದ್ಧನೇ, ಸಿಬ್ಬಂದಿಗಳ ವಿರುದ್ಧನೇ ಮೇಲಂತದ ಅಧಿಕಾರಿಗಳೇ ದೂರು ನೀಡುವಂತದ್ದಾಗುತ್ತೆ.
ಹ್ಮ್
ಇದು ನಿಮ್ಮ ಗಮನಕ್ಕಿರಲಿ.
ಓಕೆ ಸರ್, ಒಂದು ವಿಚಾರ ಸರ್, ನಾ ಒಂದು ವಾರ ತನಕ ಟ್ರೈನಿಂಗ್ ಇದ್ದೀನಿ.
ಹಾ
ಹದಿನೈದು ದಿವಸ ತನಕ ನಿಮ್ಗೆ ಅವಕಾಶ ಕೊಡ್ತೀನಿ ಹೇಳ್ತಾ ಇದ್ದೀನಿ.
ಹದಿನೈದು ದಿನ ಬೇಕಲ್ವಾ?
ರಿಕ್ವೆಸ್ಟ್ ಮಾಡ್ಕೊತೀನಿ ಅಂತ ಹೇಳ್ತೀನಿ.
ನೋಡ್ರಪ್ಪ ಲೋಕಲ್ ಅವರು.
ಯಾಕಂದ್ರೆ ನಾ ಅದಕ್ಕೆ ಒಂದು ವಾರ ನಾನು ಇದ್ರೆ ಅಲ್ಲೇ ಇದ್ರೆ ಮುಗಿಸ್ಕೊಡ್ತಾ ಇದ್ದೆ ನಾನು.
ಓಕೆ ಓಕೆ.
ಒಂದು ಈಗ ಇನ್ನೊಂದು ಇನ್ನೊಂದು ವಾರ
ಈಗ ಇನ್ನೊಂದು ಪ್ರಶ್ನೆ ಸರ್, ಕೊನೆ ಪ್ರಶ್ನೆ. ಈಗ ರೈತರಿಗೆ ಇದು ನೀವು ಗಮನಿಸಿದಂಗೆ ರಾಜ್ಯದಲ್ಲಿ ಬಿತ್ತನೆ ಕಾರ್ಯ ಶುರುವಾಗಿದೆ ಅಬ್ಬರದಿಂದ. ಈಗ ಇಲ್ಲಿ ಏನೆಲ್ಲ ಸೇವೆ ಸಿಗ್ತಾವ ಸರ್ ರೈತರಿಗೆ ಸದ್ಯಕ್ಕೆ?
ಸರ್. ನಮ್ಮ ಮುಂಗಾರು ನಮ್ಮಲ್ಲಿ ಮುಗಿತಾ ಬರ್ತಾ ಇದೆ ಸರ್. ಹಿಂಗಾರಿ ಸ್ಟಾರ್ಟ್ ಆಗುತ್ತೆ ಸೆಪ್ಟೆಂಬರ್ ಅಕ್ಟೋಬರ್ ಮೊದಲನೇ ವಾರದಿಂದ ನಮ್ಮ ಹಿಂಗಾರಿ ಸರ್.
ಹಾ, ಅಲ್ಲಿ ಈಗ ಗೊಬ್ಬರ ವಿತರಣೆ ಮಾಡ್ತಾ ಇದ್ದೀರಾ?
ಅದೇ ಅಕ್ಟೋಬರ್ ಮೊದಲನೇ ವಾರದಿಂದ ನಮ್ಮ ಹಿಂಗಾರು ಬಿತ್ತನೆ ಸ್ಟಾರ್ಟ್ ಆಗುತ್ತೆ. ಹಿಂಗಾರು ಒಳಗೆ ನಾವೇನ್ ಮಾಡ್ತೀವಿ, ಸಜ್ಜೆ ನಾವು
ಬೀಜ ಬೀಜ ವಿತರಣೆ ಆಗಿದೆನಾ? ಗೊಬ್ಬರ ವಿತರಣೆ ಆಗಿದೆನಾ? ಇವೆಲ್ಲ ಯಾವ್ದು ಮೆಟೀರಿಯಲ್ ವಿತರಣೆ ಆಗಿದೆನಾ?
ಸರ್ ಸರ್ ಅದೇ ಅದೇ ಹೇಳ್ತೀನಿ ಸರ್.
ಹ್ಮ್
ಈಗ ಜೂನ್ ಜುಲೈ ಆಗಸ್ಟ್ ಅಲ್ಲಿ ನಮಗೆ ಏನ್ ಮಾಡ್ತಾ ಇದೆ, ಭತ್ತ ಭತ್ತ ನವಣೆ ಸಜ್ಜೆ ಮತ್ತೆ ಅದೇ ರೀತಿ ಹೆಸರು ತೊಗರೆ ಈ ತರದೆಲ್ಲ ಬೀಜದ ಬೀಜಗಳನ್ನ ಕೊಟ್ಟಿದ್ದೀವಿ ಸರ್.
ಹ್ಮ್ ಹ್ಮ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ. ರೈತರು ಯಾವ್ದು ಬೀಜಗಳನ್ನ ಕೊಟ್ಟರೆ ಅದೇ ಬೀಜಗಳು
ಯಾರಿಗೂ ತೊಂದರೆ ಆಗಿಲ್ಲ, ಕಿರಿಕಿರಿ ಆಗಿಲ್ಲ, ಯಾರಿಗೂ ಮನೆಗೆ ಹೋಗಿಲ್ಲ?
ಇಲ್ಲ ಸರ್, ಯಾರು ಸಮ ಯಾರು ಯಾವ ರೀತಿ ಆಗಿಲ್ಲ.
ಓಕೆ.
ಬೇಕಾ ವಿಚಾರಿಸ್ಕೊಳ್ಳಿ ಸರ್, ಎಲ್ಲ ರೈತರಿಗೆ ಮುಟ್ಸಿದೀವಿ.
ಹಾ,
ಹಿಂಗಾರದ ಏನಾಗುತ್ತೆ, ಮುಂದಿನ ತಿಂಗಳು ಹದಿನೈದು ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಸರ್. ನಮ್ಮಲ್ಲಿ ಕಡಲೆ ಬಿತ್ತನೆ ಸ್ಟಾರ್ಟ್ ಆಗುತ್ತೆ. ಕಡಲೆಯಲ್ಲಿ ಯಾವ ರೀತಿ ಬೀಜ ಹೌದು ಹೌದು ಸರ್.
ಹಿಂಗಾರಲ್ಲಿ ಕಡಲೆ ಬೀಜ ಶುರು ಆಗುತ್ತೆ. ಓಕೆ, ಎಕರೆಗೆ ಎಷ್ಟು ಕೆಜಿ ಕೊಡ್ತಾ ಇದ್ರಿ ಸರ್ ಕಡಲೆ ಬೀಜ?
ಹಾಂ ಸರ್, ಎಕರೆಗೆ ಎಕರೆಗೆ ಇಪ್ಪತ್ತು ಕೆಜಿ ಕೊಡ್ತಾ ಇದ್ದೀವಿ ಸರ್.
ಇಪ್ಪತ್ತು ಕೆಜಿ ಕೊಡ್ತಾ ಇದ್ರಿ.
ಹೌದು.
ಆಮೇಲೆ ನಮಗೆ ಬಂತು ಮಾಹಿತಿ ಇಲ್ಲಿ ಅಲ್ಲ ಬೇರೆ ಕಡೆ, ಈಗ ಕೃಷಿ ಉಪಕರಣಗಳನ್ನು ಕೊಡುವಂತ ಸಂದರ್ಭದಲ್ಲಿ ಈಗ ಅಕೌಂಟ್ ನಮ್ಮ ನಮ್ಮ ಗಮನಕ್ಕೆ ಬಂದಿರೋದು, ಮತ್ತೆ ನಾವು ಅದ್ರ ಬಗ್ಗೆ ಎಲ್ಲ ಅವ್ರನ್ನ ಸಸ್ಪೆಂಡ್ ಕೂಡ ಮಾಡಿಸಿದ್ವಿ.
ಹ್ಮ್
ಉಪಕರಣಗಳು ಬಂದಿರ್ತಾವಲ್ಲ ಸರ್ಕಾರದಿಂದ, ಆ ಉಪಕರಣಗಳು ಕೊಡುವಾಗ ಅಕೌಂಟೆಂಟ್ಗಳಾಗ್ಲಿ ಅಥವಾ ಬೇರೆ ನೀವು ಆಗ್ಲಿ ಎಕ್ಸ್ಟ್ರಾ ಎಕ್ಸ್ಟರ್ನ್ ಆಗಿ ಸರ್ಕಾರಕ್ಕೆ ಅದೇನದು ಡೆಪಾಸಿಟ್ ಫೀಸ್ ಇದ್ರು ಕೂಡ ಅದು ಮಾಡಿದ್ರು ಕೂಡ ಎಕ್ಸ್ಟರ್ನಲ್ ಆಗಿ ಐವತ್ತು, ನೂರು, ಮುನ್ನೂರು, ಎರಡ್ನೂರು ಈ ತರ ಇಸ್ಕೊಂಡಿರುವಂತ ಘಟನೆ ನಮ್ ಗಮನಕ್ಕೆ ಬಂದಿತ್ತು. ಈ ತರ ಇಲ್ಲಿ ಏನಾದ್ರು ನಡೀತೈತಾ ಸರ್?
ಸರ್, ನಮ್ಮ ವಿಚಾರ ನಮ್ಮ ಆಫೀಸರ್ ವಿಚಾರ ಯಾರ ಹತ್ರ ಆ ಥರ ಕಂಪ್ಲೇಂಟ್ ಕೊಟ್ಟರು ಅವ್ರು ಕರ್ಕೊಂಡ್ಬರ್ತೀವಿ ಸರ್.
ಇಲ್ಲ, ಕೊಟ್ಟಿಲ್ಲ ಅಲ್ಲ, ಆ ತರ ಇಲ್ಲೇನು ನಡೀತಾ ಅಂತ ಅಷ್ಟೇ.
ನಮ್ಮಲ್ಲಿ ಯಾವ ರೀತಿ ಯಾವುದು ನಡೆಯಲ್ಲ ಇಲ್ಲ, ಖಂಡಿತ ಮಾಡಿ.
ಮಾಡಬೇಡಿ ಸರ್, ಮಾಡಬೇಡಿ. ಧನ್ಯವಾದಗಳು. ನಿಮ್ಮ ಹೆಸರೇನಂದ್ರೆ?
ಹರೀಶ್ ಅಂತ ಹೇಳಿ sir.
Harish. ಧನ್ಯವಾದಗಳು sir.
Welcome welcome sir, most welcome. ಇನ್ನೊಂದು ವಿಚಾರ ಸರ್, ಅದೇನಿದೆ ಸ್ವಲ್ಪ ಕರೆಕ್ಷನ್ಸ್ ಕೊಟ್ಟು ಹೋಗಿಲ್ಲ, ಅದೇನು ತಿದ್ದುಪಡಿ ಮಾಡ್ಕೋತೀವಿ.
Thank you
ಮೇಲಧಿಕಾರಿಗಳ ಗಮನಕ್ಕೆ ತರುವಂತ ಇದನ್ನ ತಂದು ಕೊಡ್ತೀವಿ ಅವರಿಗೆ.
thank you sir, thank you.
Okay okay, welcome.
ಹಾಂ ತಗೊಳ್ಳಿ ಮೇಡಮ್, ಧನ್ಯವಾದಗಳು. ಈಗ ಬಂಧುಗಳೇ, ಇದೆಲ್ಲ ಮೀನು ಕೊಪ್ಪಳ.
ಹ್ಞೂ, ಆಯ್ತು.
ಇಷ್ಟು ಇಷ್ಟೊತ್ತು ನಾವು ಎ ಒ ಅಂದರೆ ಕೃಷಿ ಅಗ್ರಿಕಲ್ಚರ್ ಆಫೀಸರ್, ಎ ಒ ಅಂದರೆ ಅಗ್ರಿಕಲ್ಚರ್ ಆಫೀಸರ್, ಅವ್ರ ಜೊತೆ ಹರೀಶ್ ಅಂತ ಹೇಳಿ ಸಂಪೂರ್ಣವಾಗಿ ಹತ್ತು ಹದಿನೇಳು ಅಂಶಗಳ ಬಗ್ಗೆ ನಾವು ಮಾತಾಡಿದ್ವಿ. ಅವ್ರ ಜೊತೆ ಕೆಲವೊಂದು ಅಂಶಗಳನ್ನು ಅವರು ಪಾಲಿಸ್ತಾ ಇದ್ದಾರೆ, ಕೆಲವೊಂದು ಅಂಶಗಳನ್ನು ಪಾಲಿಸ್ತಾ ಇಲ್ಲ. ಅದನ್ನ ಒಂದು ಹದಿನೈದು ದಿನದಲ್ಲಿ ಸರಿಪಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಇದನ್ನ ಮಾಡುವಂತ ಕೆಲಸದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಈಗ ಅವ್ರೇನೆಲ್ಲ ಹೇಳಿದ್ರಲ್ಲ ನೋಡಿಲ್ಲಿ, ಸಿ ಸಿ ಕ್ಯಾಮ್ರಾ ಇಲ್ಲ, ಕುಡಿಯೋ ನೀರು ವ್ಯವಸ್ಥೆ ಇದೆ, ಕಟ್ಟಡ ಎಲ್ಲ ಶಿಥಿಲಾವಸ್ಥೆಯಲ್ಲಿದೆ. ಇದೇನ್ ಮೇಡಮ್ ಕಚೇರಿ
ಅದು ಕೆಮಿಕಲ್ಸ್
ದಾಸ್ತಾನು
ಕೆಮಿಕಲ್ಸ್ ಏನು ಅವೆಲ್ಲ ಇದು ಮೆಟೀರಿಯಲ್ ಮೇಡಮ್?
ಮೆಟ್ರಲ್ಗಷ್ಟೇ ಮಾತ್ರ ಸಿ ಸಿ ಕ್ಯಾಮ್ರಾ ಇಟ್ಟಾರ ರೀ.
ಬನ್ನಿ ತೋರಿಸಿ ಏನೇನಿದಾವೆ
ಮೆಟ್ರಲ್ಗೆ ಅಷ್ಟೇ ಸಿ ಸಿ ಕ್ಯಾಮ್ರಾ ಇಟ್ಟಾರ ಅವರು, ಇಲ್ಲಿಲ್ಲ.
ಮೆಟೀರಿಯಲ್ಸ್ ರೈತರಿಗೆ ಯಾವ ಡೇಟ್ ಎಕ್ಸ್ಪೈರಿ ಆಗಿಲ್ಲ.
ಮೆಟೀರಿಯಲ್ ಎಲ್ಲ ಡೇಟ್ ಇದಾವ, ಎಕ್ಸ್ಪೈರಿ ಆಗಿದಾವ?
ಎಕ್ಸ್ಪೈರಿ ಆದರೆ ನಾವು ಲೆಟರ್ ಮಾಡಿರ್ತೀವಿ ಸರ್.
ಮಾಡಿರ್ತೀರಲ್ಲ.
ಹಾಂ ಸರ್.
ಓಕೆ, ಇದೆಲ್ಲ ಮೆಟೀರಿಯಲ್ ಕೊಟ್ಟಡಿ ಏನೆಲ್ಲ ಸರ್ಕಾರದಿಂದ ಬಂದೈತೆ.
ಹಾಂ ಸರ್.
ಆಮೇಲೆ ಹೇಳಿದ್ರು ಸಾರ್, ಹೇಳಿದ್ರು ಬಂದಿರೋದೆಲ್ಲ ಕೊಟ್ಬಿಟ್ಟಿವಿ ಸರ್ ಅಂತ, ಇನ್ನೂ ಇಷ್ಟು ಉಳ್ಕೊಂಡೈತಲ್ಲ ಹೆಂಗಿದು?
ಸರ್, ಇದು ಇಯರ್ಲಿ ಪೂರಾ ಒಂದು ವರ್ಷ ಪೂರ್ತಿ ಇರುತ್ತೆ ಸರ್ ಇದು.
ಹಾ ಹಾ ವರ್ಷದ ಇದು.
ಹಾಂ ಸರ್.
ಇದೆಲ್ಲ ಬೀಜನ ಜಿಂಕು, ಮತ್ತೆ ಅದು ಬಿತ್ತನೆ ಕಾರ್ಯದಲ್ಲಿ ಬೇಕಾಗತ್ತಲ್ಲ, ಇನ್ನೂ ಕೊಟ್ಟಿಲ್ಲ.
ಹಾಂ, ಇದು ಜಿಂಕ್ ಸರ್ ಇದು. ಹಾಂ ಸರ್, ತೊಗೊಂಡು ಹೋಗ್ತಾರೆ ಸರ್. ಈಗ ಜಾಸ್ತಿ ಬ ಇದು ಉಳಿದಿರುತ್ತೆ ಸರ್, ಇದು ಏನು ಎಕ್ಸ್ಪೈರಿ ಆಗಿರಂಗಿಲ್ಲ ಸರ್, ಇದು ವರ್ಷ ಪೂರ್ತಿ ಇರುತ್ತೆ ಸರ್.
ಹ್ಮ್ ಹ್ಮ್ ಏನೋ ಮತ್ತೆ ಇನ್ನೇನ ಪ್ರಶ್ನೆ ಮಾಡೋದಾಯ್ತಾ? ನೀವು ಮಾತಾಡಿ.
ಇಲ್ಲ, ಪ್ರಶ್ನೆ ಮಾಡೋದಂತ ಏನಿಲ್ಲ. ಬಟ್ ಇವಾಗ ಇರೋ ಮೆಟೀರಿಯಲ್ಲು
ಕೆಂಕಪ್ಪಣ್ಣ
ಹಾಂ ಸರ್,
ಕಂಪಲ್ಸರಿ ಯಾವಾಗಲೂ ಇಷ್ಟು ಸ್ಟಾಕ್ ಇದ್ದೇ ಇರುತ್ತಾ?
ಇರುತ್ತೆ ಸರ್, ಇದು ಇದ್ದೇ ಇರುತ್ತೆ ಸರ್. ಯಾಕಂದ್ರೆ ರೈತನಿಗೆ ವರ್ಷ ಪೂರ್ತಿ ಬೇಕಾಗಿರುತ್ತೆ ಸರ್. ನಮಗೆ ಡ್ರೈ ಲ್ಯಾಂಡ್ ಬರುತ್ತೆ ಮತ್ತು ನೀರಾವರಿ ಬರುತ್ತಲ್ಲ ಸರ್, ಅವ್ರಿಗೆಲ್ಲ ಬೇಕಾಗುತ್ತಲ್ಲ ಸರ್, ಕೊಟ್ಟಿರ್ತೀವಿ
ಒಟ್ನಲ್ಲಿ ಏನಪ್ಪ ಅಂತಂದ್ರೆ ಯಾವುದೇ ರೀತಿನೂ.
ಸರ್. ನಿಮಗೆ ನಾವು ಪರಿಚಯ ಇದೆಯೋ ಎಲ್ಲ ಗೊತ್ತಿಲ್ಲ, ಸರೌಂಡಿಂಗ್ ರೈತರು
ಇಲ್ಲೊಂದು ಇಟ್ಕೊಂಡಿದ್ರೆ ಏನು ಅದು ಡಿಸ್ಪ್ಲೇ ಎಲ್ಲಿ ಆಗುತ್ತೆ?
ಯಾವುದು?
ಈಗ ಸಿ ಸಿ ಟಿವಿ ಇದಾವಲ್ಲಪ್ಪ, ಡಿಸ್ಪ್ಲೇ ಎಲ್ಲಿ ಆಗುತ್ತೆ?
ಡಿಸ್ಪ್ಲೇ ಕ್ಯಾಮ್ ಟಿ ವಿ
ಈಗ ಅದು ಸರ್ಕ್ಯೂಟ್ ಇದಾಗಿ ಹೋಗ್ಬಿಟ್ಟೈತೆ. ಈಗ ಅದ್ರದ್ದು ಸಿಸ್ಟಮ್ ಬೇಕಲ್ಲ.
ಆಯ್ತು ಆಯ್ತು ರೀ, ಮಾಡ್ತಾರೆ.
ಇಲ್ಲ ಸರ್, ಫೋನಿಗೆ ಕನೆಕ್ಟ್ ಮಾಡಿರ್ತಾರೆ ಸರ್.
ಇದಕ್ಕೊಂದು ಇದಕ್ಕೊಂದು ಹೊರಗಡೆ ಎಲ್ಲ
ಅಲ್ಲ, ಫೋನ್ ಕಾಂಟ್ಯಾಕ್ಟ್ ಏನು ಮಾಡ್ಕೊಂಡಿರ್ತಾರೆ, ಫೋನಿಗೆ ಕನೆಕ್ಟ್ ಮಾಡ್ತಾರೆ.
ಹಾಂ, ಫೋನ್ ಕನೆಕ್ಟ್ ಮಾಡ್ಕೊಂಡಿರ್ತಾರೆ.
ಫೋನ್ ಕನೆಕ್ಟ್ ಆಯ್ತಾ ಅಥವಾ ಅಂದ್ರೆ ಒಂದು ಟಿವಿಯಲ್ಲಿ ಡಿಸ್ಪ್ಲೇ ಆಗ್ತಾ ಇರ್ತದೆಲ್ಲ ಲೈವ್ ಇಲ್ಲ ಅಲ್ಲ ಅದು ನೋಡಿ,
ನಮ್ಮ ನಮ್ಮ ಹೌದು, ಮಾಡಿ
ಇಲ್ಲ, ಅವು ಕನೆಕ್ಟರ್ ಅವು
ಅದನ್ನೆಲ್ಲ ಮಾಡ್ರಣ, ಕೈ ಮುಗಿತೀವಿ.
ಮಾಡೋಣ. ಏ ಮಾಡ್ತಾರೆ.
ಕನೆಕ್ಟ್ ಆಗೈತಂದ್ರೆ ಅದು ಇರ್ಬೇಕಲ್ಲ ಕೆಲಸ.
ನಾವೇನು ನಮ್ಮ ಕೆಲ್ಸಕ್ಕೆ ಬಂದಿಲ್ಲ, ಇದನ್ ಕೆಲ್ಸಕ್ಕೆ ಬಂದಿಲ್ಲ, ಇದನ್ ಕೆಲ್ಸಕ್ಕೆ ಬಂದಿಲ್ಲ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಬಡವರು, ಹಿಂದುಳಿದವರು, ರೈತರ ವಿಚಾರಕ್ಕೆ ಬಂದಿದೀವಿ ನೋಡಿ. ಅದು ತೋರ್ಸ, ಹೇಳಪ್ಪ, ಮಾತಾಡು.
ನೋಡಿ ಇಲ್ಲಿ.
ಹರೀಶ್ ಎಸ್ ಜಿ ಅಂತ ಹೇಳಿ ಕೃಷಿ ಅಧಿಕಾರಿಗಳು, ಅವ್ರೇನೋ ಟ್ರೈನಿಂಗ್ ಮಾತಾಡಂಗೆ ಏನಂತ ನೋಡಿ.
ಮಾತಾಡು
ಕನಕಪ್ಪಣ ಬಾ.
ಮಾತಾಡು ಮಾತಾಡು. ಹಾಂ ಸರ್,
ಸರ್ ಬರ್ರಿ, ಇಲ್ಲಿ ನೋಡ್ರಿ, ಫ್ಯಾನ್ ಸ್ಟ್ಯಾಂಡ್ ಇದೆ ಹಂಗೆ. ಇಲ್ಲಿ ಒಂದು ಯಾರೂ ಇಲ್ಲ, ಆದ್ರೆ ಕರೆಂಟ್ ಬಿಲ್ ಸರ್ಕಾರವಾಗಿ ಕಟ್ಟಲೇಬೇಕಾಗಿದೆ.
ನೋಡಿ ಹಾಂ ಸರ್.
ಹಾ ಸರ, ಇಲ್ಲಿ ಬರ್ರಿ.
ಸರ್, ಇಲ್ಲಿ ಇಲ್ಲಿ ಕರಿ ಅವ್ರು.
ನಿರ್ಬಂಧ ಸರ, ಸರ.
ಫ್ಯಾನ್ ಆಫ್ ಮಾಡ್ಬೋದು. ಹಂಗೆ ಚಾಲು ಇದೆ ಕಂಟಿನ್ಯೂ. ಯಾಕೆ ಯಾರೋ ಒಬ್ರು ಇದ್ರೆ ಆಗಿಲ್ಲ.
ಏ ನಾವಿಲ್ಲಿ ವರ್ಕ್ ಮಾಡ್ತಾ ಇದ್ದೆ ರೀ. ಹ್ಞೂ, ವರ್ಕ್ ಮಾಡ್ತಾ ಇದ್ದೆ ವರ್ಕ್ ಮಾಡ್ತಾ ಇದ್ದೆ ನಮ್ಮ ನಿಮ್ಮ
ಹೌದಾ, ವರ್ಕ್ ಮಾಡ್ತಾರೆ. ಆಯ್ತು ಆಯ್ತು ಸರ್, ವರ್ಕ್ ಮಾಡ್ತಾರೆ ಬರ್ರಿ.
ಮೇಡಮರೇ, ಏಳನೇ ತಾರೀಕು ಜಯಂತಿ ಮಾಡ್ಯಾರ ಮೇಡಮರೇ? ನಾರಾಯಣ ಗುರುದ ಜಯಂತಿ ಮಾಡಿದಾರ?
ಸರ್.
ಯಾರು?
ಮಾಡ್ಬೇಕು ಮೇಡಮ್, ಯಾಕಂದ್ರ ಸರ್ಕಾರ ನಾಲ್ಕು ವರ್ಷ ಅಂತ ಹೇಳಿ ನಿಮಗೆ ಯಾಕೆ ಫೋಟೋ ಕೂಡ ನಿಲ್ಲಲ್ಲ?
ಯಾರ್ದು ಹೇಳಿ
ನಾರಾಯಣ ಗುರು ಅಂತಂದು ನಿಮಗೆ ನಾಲ್ಕು ವರ್ಷದಿಂದ ಎಲ್ಲಾ ಇಲಾಖೆಗಳಿಗೆ
ಸರ್? ನಮ್ಮ ಗೌರ್ಮೆಂಟು ಇದರಲ್ಲಿ ಲೀಸ್ಟಲ್ಲಿ ಯಾರ್ಯಾರು ಇದ್ದಾರೆ ಸರ್, ಅವರು ಎಲ್ಲರೂ ಅಂತೂ ತಂದು ಹಾಕಿದ್ರು
ಕೊಟ್ಟಿದೆ, ಲಿಸ್ಟ್ ಇದೆ, ನಮ್ಮ ಹತ್ರ ಇದೆ.
ಅದು ಒಂದ್ ನಿಮಿಷ, ಅದು ಲಿಸ್ಟ್ ಐತಲ್ಲ ಮೇಡಮ್?
ಸರ್. ಇದಾರೆ ಸರ್, ಅದು ಲಿಸ್ಟ್ ಲಿಸ್ಟಲ್ಲಿ
ನಾರಾಯಣ ಗುರುದು ಈಗ ಮೊನ್ನೆ ಬೆಂಗಳೂರಲ್ಲಿ ಮಾಡಿದಾರೆ, ನಾಲ್ಕು ವರ್ಷ ಆತು, ಈಗ ಎಲ್ಲ ಕಡೆ ಮಾಡ್ತಾ ಇದಾರ.
ಸರ್. ನಮ್ಮ ಗೌರ್ಮೆಂಟ್ ಇದರಲ್ಲಿ ಚಾರ್ಟಲ್ಲಿ ಯಾರ್ಯಾರು ಇದ್ದಾರಲ್ಲ ಸರ್, ಅವರು ಎಲ್ಲ ಅಂತೂ ತಂದು ಹಾಕಿದ್ದಾರೆ ಸರ್.
ಮೊನ್ನೆ ತಹಸೀಲ್ದಾರಿಗೆ ಹೇಳಿದೀವಿ, ಡಿ ಸಿ ಅವ್ರಿಗೆ ಕೂಡ ಹೇಳಿದ್ದೀನಿ. ಮೊನ್ನೆ ನಾನು ನಾರಾಯಣ ಗುರುದ ಜಯಂತಿ ಮಾಡೋದ್ನಾಗ ಡಿ ಸಿ ಅವರು ಎಲ್ಲ ಇಲಾಖೆಯವರಿಗೆ ಹೇಳ್ತೀನಿ ಅಂತ ಹೇಳ್ಯಾರ. ಟೋಟಲ್ ಮೂವತ್ತೆರಡು ಇಲಾಖೆ ಬರವು ಮೂವತ್ತೆರಡು ಇಲಾಖೆಗಳಿಗೆ ಹೇಳಿದಾರೆ.
ಸರ್ಕ್ಯುಲರ್ ಏನು ಬಂದಿಲ್ಲ ಸರ್, ಬಂದರೆ ನಾವು ಡೆಫಿನೆಟ್ ಆಗಿ ಮಾಡ್ತೀವಿ ಸರ್.
ನೀವು ಮಾಡಿಲ್ಲ ಅಂದ್ರೆ ನಿಮ್ಮ ಮೇಲೆ ಸ ಕಂಪ್ಲೇಂಟ್ ಆಗುತ್ತೆ ನೋಡ್ರಿ, ನಾನು ಹೇಳ್ತೇನೆ ವಾರ್ನಿಂಗ್.
ಅಲ್ಲ ಸರ್, ಅದು ಅಂದ್ರೆ ಗೌರ್ಮೆಂಟಿಂದ ಯಾವ್ಯಾವ ಇದಾವ.
ಕರೆಕ್ಟಾ? ಇಲ್ಲಿ ಗಂಗಾವತಿ ತಾಲೂಕಿನಾಗ ತಾಲೂಕು ಅಧ್ಯಕ್ಷರುಗಳಿಗೆ ಹೇಳ್ತೇನೆ ನಾನು, ಯಾಕಂದ್ರೆ ಅವರು ಫಾಲೋಅಪ್ ಮಾಡಬೇಕಾಗಿತ್ತು. ಜಿಲ್ಲಾಧ್ಯಕ್ಷರುಗಳಿಗೆ ನೀವು ಫೋಟೋ ತಂದು ಮೊದ್ಲು ಹಾಕ್ರಿ ಮೊದ್ಲು ಇಮಿಡಿಯೇಟ್ಲಿ.
ಮೇಡಮ್ ಇದೊಂದು ಐತಲ್ ಮೇಡಮ್, ಸರ್ ತಿಳಿಸ್ರಿ, ಅದು ಬರ್ಕಂದು ಅದು ಏನಂತ ತಿಳಿಸ್ರಿ, ಇದ್ರಂಗ್ರಿ ಅವ್ರು ಕೇಳಿದ್ರ ಅಂತ ಹೇಳ್ರಿ, ಅದನ್ನ ವಿಚಾರ ಮಾಡಂತ.
ಓಕೆ ನಾರಾಯಣ್ ಗೌಡ್ರ ಅಂದ್ರಲ್ಲ,
ನಾರಾಯಣ್ ಗುರು
ಸ್ವಲ್ಪ ಸರಿ ರೀ ಸರ್.
ಅದೊಂದು ಜೆರಾಕ್ಸ್ ಕಾಪಿ ಕೊಡ್ರಿ ಮೇಡಮ್.
Nine seven three one three one three zero three four seven four.
ಜಯಂತಿ ಅಂತ
ಹಾಕು ನಿಂದೊಂದು
Eight nine seven zero.
ಅವ್ರಿಗೆ ಹೇಳಿದ್ದೇನೆ.
ಹಾ, ಬರ್ರಿ ಅಣ್ಣ, ಸಾಕ್ ಬರ್ರಿ.
ಹಾಂ ಸರ್.
ಸೈನ್ ಮಾಡು, ಸೈನ್ ಮಾಡು.
ಸಾಕು, ಒಂದು ಐದು ಮಂದಿ ಸಾಕು, ಐದು ಮಂದಿ ಸಾಕು.
ಆಯ್ತು, ಮಾಡೋರು ಮಾಡ್ರಿ.
ಬರ್ರಿ ಅಧ್ಯಕ್ಷ.
ರಾಜ ಅಂದ್ರೆ ಇಲ್ಲಿ ಲೋಕಲ್ ಅವ್ರದ್ದು ನಂಬರ್ ಬರ್ರಿ ಕನಕಪ್ಪಣ.
ಬರ್ತಾರೆ, ಅದು ಏಳನೇ ತಾರೀಕು.
ಹಾಂ, ಬನ್ನಿ ಬನ್ನಿ.
ಸರ್,
ಮಾಡಿ ಮಾಡಿ
ಆ ಮೈಬೂಬ್ ಅವ್ರ ನಂಬರ್ ಬರ್ರಿ ಸರ್. ಅಲ್ಲಿ ಯಾರು ಲೋಕಲ್ ಇದ್ದೀರ ನಂಬರ್ ಬರ್ರಿ.
ಹಾಂ
ಅವ್ನು ಜೆರಾಕ್ಸ್ ಹಾಕ್ಸ್ಕೊಂಡು ಈ ಕಡೆ ಬರ್ರಿ, ಆ ಮೇಡಮ್ ಕರೀರಿ, ಮನವಿ ಪತ್ರ ಕೊಡೋಣ.
ಅದನ್ನ ಫೋಟೋಗಳನ್ನ ತಂದು ಹಾಕ್ರಿ.
ಸರ, ಸಹಿ ಮಾಡು ಅಲ್ಲಿ ಅಧ್ಯಕ್ಷರು ಕೊಡು.
ಮೇಡಮ್, ಹರೀಶ್ ಸರ್ ನಂಬರ್ ಕೊಡ್ರಿ. ಹರೀಶ್ ಸರ್ ನಂಬರ್.
ಹರೀಶ್ ಅವ್ರ ನಂಬರ್ ಕೊಡು, ನಂಬರ್ ಬರ್ಕೊ.
ಅದೇ ಸರ್.
ಬರ್ರಿ ಅಣ್ಣರೇ,
ಹರಿ ಸರ್ ಕೊಡ್ರಿ ಮೇಡಮ್.
ಹಾಂ ಸರ್, ಬನ್ನಿ.
ಕನಕಪ್ಪಣ ಬರ್ರಿ ಸರ್.
ಕ್ಲೋಸ್ ಮಾಡಲ್ರಿ.
ಅಲ್ಲಲ್ಲ, ಇಲ್ಲಿ ಮನವಿ ಪತ್ರ ಕೊಡ್ಬೇಕಲ್ಲ ಅವ್ರಿಗೆ.
ಹಾಂ, ರೈಟ್.
ಮೇಡಮ್ನ ಕರೀರಿ. ಹೌದು, ಎಲ್ಲಿದೆ ಪಂಟಿ? ಪಟ್ಟಿ ತಗೊಂಬರ್ರಿ
ಬರ್ರಿ ಬರ್ರಿ.
ಮೇಡಮ್ ಅವ್ರು, ಬರ್ರಿ ಬರ್ರಿ ಸರ್. ಅಧಿಕಾರಿಗಳೇ, ಆ, ಎಲ್ಲೈತೆ ಅದು?
ಅಲ್ಲಿ ಅವರೇ ತಗೊಂಡು.
ಇಲ್ಲ, ಅಲ್ಲಿ ಜೆರಾಕ್ಸ್ ಕಾಪಿ ಹಾಕಿ
ಒರಿಜಿನಲ್ ತಗೊಂಬರ್ರಿ, ಕೊಡಂಬರ್ರಿ.
ಈ ಸತಿ ಇದೊಂದು ಕೊಡ್ರಿ.
ಅಲ್ಲಲ್ಲ, ಅಲ್ಲಿ ಬೇಡ ಅವೆಲ್ಲ. ಆ ಶೌಚಾಲಯ ಕ್ಲೋಸ್ ಬರ. ಎಲ್ಲಿ?
ಇಷ್ಟ ಅದು. ಹ್ಞೂ ಹ್ಞೂ.
ಮಾಡ್ತಾ ಇಲ್ಲ. ನೀವು ನಾಲ್ಕು ಹಬ್ಬದಿಂದ ಇದೇ ಆಗೈತೆ. ಗಂಗಾವತಿ ಏನ ಏನ್ ಮಾಡಾಕತ್ತಾರ ಗೊತ್ತಿಲ್ಲ.
ಇಲ್ಲಿ ಇಲ್ಲ ಐತೆ ನೋಡಿ.
ನೀನು ಡಿ ಸಿ ಅವ್ರಿಗೆ ನೀನು ನಾಳೆಗೆ ಬಾ, ನಾ ಡಿ ಸಿ ಅವ್ರ ತಕ್ಕ ಹೋಗೋಣ. ಯಾವ ಯಾವ ಇಲಾಖೆ ಎಲ್ಲರ ಮೇಲೆ ಕಂಪ್ಲೇಂಟ್ ಮಾಡಬೇಕಾಗುತ್ತೆ.
ಹಲೋ ರೀ.
ಹಾ, ಇಲ್ಲಿ ಎಂಟು ಒಂದು ಮಾಡಿಲ್ಲ ಇಲ್ಲಿ.